ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಅಂಚಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಅಂಚಟಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ನಾಗನಗೌಡ ಬಸನಗೌಡ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಇಂದು ನ್ಯೂಸ್ 43 ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ನಾಗನಗೌಡರವರು ತಮ್ಮ ವ್ಯವಸಾಯ ಮಾಡುವಂಥ ಕಾಯಕವೇ ಕೈಲಾಸ ಅನ್ನುವಂಥ ವೃತ್ತಿ ಧರ್ಮವಾಗಿದ್ದು ಕೃಷಿಯಲ್ಲಿ ಹೊಟ್ಟಿಪಾಡಿಗಾಗಿ ಮಾಡ್ಕೊತ ಬಂದಿರತಕ್ಕಂಥ ಒಂದು ಭೂತಾಯಿಗೆ ನಮಸ್ಕರಿಸುತ್ತಾ ಇಟಂಗಿ ಭಟ್ಟಿಯ ಬಿಸ್ನೆಸ್ಸನ್ನು ಮಾಡ್ತಾ ಇಲ್ಲಿವರೆಗೆ ತಲುಪಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಪೊಲಿಟಿಕಲ್ ಸ್ಟ್ಯಾಂಡಪ್ ಆಗಿರ್ತಕ್ಕಂಥ MTB Nagaraj Congress ಪಕ್ಷದಲ್ಲಿ ಇದ್ದು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿರತಕ್ಕಂಥವ್ರು, ಅವರು ಕೂಡ ಇದೇ ಇಟ್ಟಂಗಿ ಬಿಸ್ನೆಸ್ನಿಂದನೇ ಇಲ್ಲಿವರೆಗೆ ತಲುಪಿರ್ತಕ್ಕಂಥವ್ರು. ಅದೇ ರೀತಿ ನಾಗನಗೌಡ ಬಸನಗೌಡ ಪಾಟೀಲ್ ಅವರು ಕೂಡ ಇಟ್ಟಂಗಿ ಬಿಸ್ನೆಸ್ನಿಂದ ನಾನು ಏನಾದರೂ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಬೇಕು, ಈ ಕ್ಷೇತ್ರ ಜನತೆಗೆ ಸುಮಾರು ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ಇದೇ ರೀತಿ ಮಾಡ್ತಾ ಮಾಡ್ತಾ ನಾನು ಜನರಿಗೋಸ್ಕರ ಒಂದು ಏನಾದರೂ ಮಾಡಬೇಕು ಅನ್ನುವಂಥ ಯೋಜನೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಈ ನಾಗನಗೌಡರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ಲೋಕಸಭೆ ಚುನಾವಣೆ Pralhad Joshi versus Vinod Asoti, guarantee versus Mandir ಅನ್ನುವಂಥ ಏನು ಚುನಾವಣೆ ನಡೀತಾ ಇದೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ನಾಗನಗೌಡರು ಇದೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ. ತಾವು ಗದ್ದೆಯಲ್ಲಿ ಇದ್ರಿ, ಕೆಲಸವನ್ನು ಮಾಡ್ತಾಯಿದ್ರಿ.
ಹೌದು ಸರ್.
ಮತ್ತು ಅಲ್ಲಿಂದ ನಿಮ್ಮ ಒಂದು ಕೃಷಿಯ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಸರ್.
ಅದಕ್ಕೆ ಇಟ್ಟಿಂಗ್ ಬಟ್ಟಿಗೆ ಅಲ್ಲಿ ವ್ಯವಸಾಯ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಬನ್ನಿ ನಾನು ಹೊಲದಲ್ಲಿ ಇದ್ದೇನೆ ಅಂತ ಹೇಳಿ ಕರೆದ್ರಿ.
ಹಾಂ
ಅಲ್ಲಿಗೆ ನಾವು ಬಂದ್ವಿ, ನಮಗೆ ಸ್ವಾಗತ ಮಾಡಿದ್ರಿ, ತುಂಬ ಧನ್ಯವಾದಗಳು ಸರ್.
ಹೌದು ಸರ್.
ನನ್ನ ಮೊದಲನೇ ಪ್ರಶ್ನೆ ಬರೋದು, ನಮ್ಮ ನ್ಯೂಸ್ 43 ಇಂಡಿಯಾದಿಂದ ಲೋಕಸಭೆ ಚುನಾವಣಾ ಯಾತ್ರಾ ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ಮಾಡುವಂಥ ಸಂದರ್ಭದಲ್ಲಿ ಅಂಚಟಗೇರಿ ಗ್ರಾಮಕ್ಕೆ ನಾವು ತಲುಪಿದ್ದೀವಿ. ತಾವು ಕೂಡ ಆ ಗ್ರಾಮದ ಒಂದು ವಾರ್ಡಿನ ಸದಸ್ಯರು ಕೂಡ ಇದ್ದೀರಿ.
ಹೌದು ಸರ್.
ಸರ್, ತಾವು ಯಾವ ವಾರ್ಡಿನಿಂದ ಆಯ್ಕೆ ಆದ್ರಿ? ನಿಮ್ಮ ರಾಜಕೀಯ ಜೀವನಕ್ಕೆ ಒಂದು ಸಾಮಾನ್ಯ ಜನರಾಗಿ, ರೈತರಾಗಿ ರಾಜಕೀಯ ಜೀವನಕ್ಕೆ, ರಾಜಕೀಯ ರಣರಂಗಕ್ಕೆ ಹೆಂಗೆ ಪ್ರವೇಶ ಮಾಡಿಕೊಂಡ್ರಿ? ಸ್ವಲ್ಪ ವಿಸ್ತಾರವಾಗಿ ತಿಳಿಸಿ ಸರ್.
ಸರ್, ನಾನು ಈಗಾಗಲೇ ಧಾರವಾಡ ಜಿಲ್ಲೆ ಅಂಚಟಗೇರಿ ಗ್ರಾಮದಲ್ಲಿ ಬರುವ ವಾರ್ಡ್ ನಂಬರ್ 2ನಿಂದ ಆಯ್ಕೆಯಾಗಿದ್ದೇನೆ ಸರ್. ನಾನು ಜನರಲ್ ಪ್ರತಿನಿಧಿ ಆಗಿರೋದ್ರಿಂದ ನಾನು ವಾರ್ಡ್ ನಂಬರ್ 2ರಿಂದ ನಾನು ಆಯ್ಕೆಯಾಗಿದ್ದೇನೆ ಸರ್. ಆಯ್ಕೆಯಾಗಿದ್ದೇನೆ. ಈಗಾಗಲೇ 3 ವರ್ಷ ಜನರ ಕಷ್ಟ ನಷ್ಟಗಳಲ್ಲಿ ನಾನು ಅವ್ರ ಬೆರೆತು ಅವ್ರಿಗೆ ಅನುಕೂಲ ಆಗೋ ರೀತಿ ನನ್ನ ಕೈಲಿ ಆದಷ್ಟು ನಾನು ಅನುಕೂಲ ಮಾಡ್ತಾಯಿದ್ದೇನೆ ಸರ್. ಅದಕ್ಕೆ ಈಗಾಗಲೇ ಮತ್ತು ನಮ್ಮ ರಾಜಕೀಯ ಪ್ರತಿನಿಧಿಗಳಾದಂಥ ನಮ್ಮ MR Patil ಸಾಹೇಬರು ಮತ್ತು ನಮ್ಮ MP ಅವರಂಥ ಪ್ರಹ್ಲಾದ್ ಜೋಶಿ ಅವರು, ಅವ್ರ ಹತ್ರ ಏನು ಅನುದಾನ ತರಬೇಕು ತಂದು ನಾವು ಆಲ್ರೆಡಿ ಊರ ಸೇವೆ ಮಾಡ್ತಾಯಿದ್ದೇವೆ ಸರ್. ಊರ ಸೇವೆ ಮಾಡ್ತಾಯಿದ್ದೇವೆ. ಮತ್ತು ಈಗ ನಾವು ನಮ್ಮ ಮೊದಲು ನಮ್ಮ ಕಾಯಕ ಎಲ್ಲ ಸಣ್ಣ ಹತ್ರ ನಾವು ಫಸ್ಟಿಗೆ ಅವಾಗ ನಮ್ಮ ಹೊಲದಲ್ಲಿದ್ದೀವಿ. ಬೆಳಗ್ಗೆ ಎದ್ದು ಬಂದು ನಮ್ಮ ಹೊಲದ ಯೋಜನೆ ಮಾಡಿಕೊಂಡು ಆಮೇಲೆ ಮುಂತಾದ ನಂತರ ಜನರ ನಾಡಿ ಹೊಡೆತವಾಗಿ ಇರುವಂಥ ಕಷ್ಟ ಪರಿಹಾರಕ್ಕೆ ನಾವು ನಮ್ಮ ಸಮಯ ಕೊಟ್ಟು ಮುಂದಿನ ಕಾರ್ಯ ಮಾಡ್ತೇವೆ ಸರ್.
ಸರಿ ಸರ್, ತಾವು ಹೇಗೆ ಬಂದ್ರಿ, ಯಾವ ಬೇಸಸ್ ಮೇಲೆ, ಅಂದರೆ ಯಾರು ನಿಮಗೆ ಪ್ರೇರಣೆ ಕೊಟ್ಟರು ಈ ರಾಜಕೀಯ ರಣರಂಗಕ್ಕೆ ಬರಲಿಕ್ಕೆ, ನಿಮ್ಗೆ ಅವಕಾಶ ಯಾರು ಮಾಡಿಕೊಟ್ರು?
ಸರ್, ನಾವು ಚಿಕ್ಕಂದ್ರಿದ್ದಾಗೂ ನನಗೆ ರಾಜಕೀಯ ಅಂದರೆ ಒಂಥರ ಇದು ಜನರ ಜೊತೆ ಬೆರೀತಾರಲ್ಲ ಜನ, ಅದನ್ನು ನೋಡಿ ನಾನು ಒಂಥರ ಖುಷಿ ಪಡೋದು. ಈಗ ನಮ್ಗೆ ಚಿಕ್ಕನಗೌಡ್ರು ಹಳೆಯರು ಗದಿಯಪ್ಪ ಕಳಿಮನಿ ಅಂತ ಗೊತ್ತಿರ್ಬೇಕು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಜನರ ಜೊತೆ ತುಂಬ ಬೆರೀತಾರೆ ಸರ್. ಆದರೆ ಜನ ಎಲ್ಲ ಅವ್ರಿಗೆ ಮರ್ಯಾದೆ ಭಾಳ ಕೊಡ್ತಿದ್ರು ಸರ್. ಅವ್ರ ಕೆಲಸ ಅದೇ ಕೈಲಿಕ್ಕೆ ಬಾಯಲ್ಲಿ ಏನು ಮಾತಾಡಲ್ಲ ಸರ್, ಅವ್ರು ಕೆಲಸ ಮಾಡಿ ಆಮೇಲೆ ಹೇಳ್ತಿದ್ರು. ಆ ಥರ ಅವರು ನಮಗೆ ಒಂಥರ ಏನಂತಾರೆ ಸರ್ ನೀವು
ಅಂದರೆ ಗದಗಪ್ಪ ಕಳಿಮನಿ ಅಂದರೆ ಈಗಿನ ಅಧ್ಯಕ್ಷರು,
ಈಗಿನ ZP ಅಧ್ಯಕ್ಷ ಸರ್, ಮಾಜಿ ಅಧ್ಯಕ್ಷ ಸರ್.
ಸೊ ZP ಮಾಜಿ ಅಧ್ಯಕ್ಷರು. ಹ್ಞೂ ಹ್ಞೂ
ಅವರು ಒಂದು ಮಾದರಿಯಲ್ಲಿ ಬಂದೀವಿ ಸರ್ ನಾವು ಪಕ್ಷಕ್ಕೆ. ಆವಾಗ ನಾವು ಹಂಗೆ ಅದೇ ರೀತಿ ಬರ್ತಾ ಬರ್ತಾ ಸಂಘಕ್ಕೆ ಸೇರ್ಕೊಂಡ್ವಿ, RS ಸಂಘ ಸೇರ್ಕೊಂಡ್ವಿ.
RSS ಸಂಘಕ್ಕೆ
ಅಲ್ಲಿ ಬೆಳೆದ್ವಿ ಸರ್. ಅಲ್ಲಿ ಬೆಳೆದ್ಗಳೇ ಇಲ್ಲ ನೀ ಜನರ ಜೊತೆಗೆ ಹೆಚ್ಚಿಗೆ ಬೆಳೆಯೋದ್ರಿಂದ ನಿಮ್ಮಂಥವ್ರು ಸಂಘದಿಂದ ಸ್ವಲ್ಪ ರಾಜಕೀಯಕ್ಕೆ ಹೋದರೂ ಮೇಲ್ಗಡೆ ಬಂದರೆ ಒಂದು ಸ್ವಲ್ಪ ಅನುಕೂಲ ಜನರಿಗೆ ಅಂತಂದು ನನ್ನ ಜನನೇ ಒತ್ತಾಯ ಮಾಡಿ ನನ್ನ ರಾಜಕೀಯ ನಿಲ್ಸಿದ್ರು ಸರ್.
ಮೇಲ್ಗಡೆ ಬರಬೇಕು,
ರಾಜಕೀಯಕ್ಕೆ ನಿಲ್ಸಿದ್ರು. ಅಲ್ಲಿಂದ ನಾನು ನನ್ನ ಅಪೋಸಿಟ್ ಸರ್, ಮಾಜಿ ZP ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಮಗ ನನ್ನ ಅಪೋಸಿಟ್ ರೀ ಸ್ಪರ್ಧೆ ಸರ್.
ಸ್ಪರ್ಧೆ ಮಾಡಿದರು.
ಆಗಿನ ಟೈಮ್ನಲ್ಲಿ ಇವ್ರು ಯಾವಾಗ ಬರಬೇಕು, ಯಾವ ಎಲ್ಲಿ ಬರ್ಬೇಕು ಅಂತಿದ್ರು. ಈಗ ಅವ್ರು ZP ಅವ್ರು ಆಲ್ರೆಡಿ ಅವನು ZP candidate ಆಗೋ ಇದ್ದ.
ಹ್ಞೂ ಹ್ಞೂ ಹ್ಞೂ
ಅವರು ಸತ ಅವರು ಗೆಲ್ಲಕ್ಕಿಲ್ಲ ಅಂದ್ಕೊಂಡಿದ್ರು. ನನಗೆ ಜನರ ಸಹಾಯ ಸರ್, ಮತ್ತು ನಮ್ಮ ಕಾರ್ಯಕರ್ತ ಸಹಾಯ, ಮತ್ತು ಸ್ವಯಂ ಸೇವಕರ ಸಂಘದ ನಮ್ಮ ಇವರು ಯಾರೀ ನಮ್ಮ ಸ್ವಯಂ ಸೇವಕರು ಎಲ್ಲರೂ ಅನುಕೂಲ ಮಾಡಿಕೊಟ್ಟರು.
ಸಪೋರ್ಟ್ ಇತ್ತು.
ನನಗೆ ನಾವು ಊಹೆ ಮಾಡ್ಲಿಕ್ಕೂ ಆಗದಂಥವ್ರು ಸದಾ ನಂಗೆ ಸಪೋರ್ಟ್ ಮಾಡಿ ನನಗೆ ಎಲ್ಲ ರೀತಿಯ ಇದು ಕೊಟ್ಟರು. ನನ್ನ ಈ ಗೆಲ್ಲುವಿಕೆ ಪ್ರಮುಖ ಪಾತ್ರ ವಹಿಸಿದ್ರು ಎಲ್ಲರೂ. ಅದೇ ರೀತಿ ನಾನು ಅವ್ರ ಋಣ ತೀರಿಸಲಿಕ್ಕೆ ಒಂದು ನನ್ನ ಕೈಲಿ ಆದ ಸಹಾಯ ನಾನು ಪ್ರತಿದಿನ ನಾನು ಮಾಡ್ತಾ ಇದ್ದೇನೆ ಸರ್.
ಸರಿ ಸರ್, ತಾವು ಸ್ವಯಂ ಸಂಘದಲ್ಲಿ ರಾಜಕೀಯ ರಣರಂಗದಲ್ಲಿ ತಾವು ಇಲ್ಲಿವರೆಗೆ ತಲುಪಿದ್ರಿ.
ಹಾಂ ಸರ್.
ಹಾಗೆ ಗ್ರಾಮಕ್ಕಾಗಿ ತಾವು ಮೊದಲನೇ ಬಾರಿಗೆ ಆಯ್ಕೆ ಆದಾಗ ಈ ಗ್ರಾಮ ಪಂಚಾಯತಿ ಚುನಾವಣೆ ಹೆಂಗಿರುತ್ತೆ ಅಂದರೆ ಪಕ್ಷಾತೀತ ಜಾತ್ಯತೀತವಾಗಿ ಚುನಾವಣೆ ಬರುತ್ತೆ.
ಹೌದು ಸರ್, ಹೌದು ಸರ್.
ಇಲ್ಲಿ ಯಾವ ಪಕ್ಷದ ಲೋಗೋನೂ ಬರೋದಿಲ್ಲ, ಇಲ್ಲಿ ಯಾವ ಪಕ್ಷದ ಹಿರಿಯ ಮುಖಂಡರು ಕೂಡ ಪ್ರಚಾರಕ್ಕೆ ಬರಂಗಿಲ್ಲ.
ಇಲ್ಲಿ ಬರಲ್ಲ ಸರ್.
ಇಲ್ಲಿ ಇರೋದು ಆ ಗ್ರಾಮದ ಹಿರಿಯರು, ಗ್ರಾಮದ ಮುಖಂಡರು ಮತ್ತು ಅವ್ರ ಮನೆಯವರು ಕೂಡ ಪ್ರಚಾರ ಮಾಡೋದು.
ಹಾಂ ಸರ್.
ಈ ಚುನಾವಣೆಯಲ್ಲಿ ತಾವು ಹೇಳಿದ್ರಿ ಒಂದು ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ ಆಗುವವರು, ಸ್ಪರ್ಧೆಗೆ ಹೋಗುವವರು ನಿಮ್ಮ ಮುಂದ್ಗಡೆ ಸ್ಪರ್ಧೆ ಮಾಡಿದ್ರು. ಹೆಂಗೆ ಸರ್ ತಾವು ಈ ಗದ್ದುಗೆ ಗುದ್ದಾಟ ಏನು ML election MP ಎಲೆಕ್ಷನ್ದಲ್ಲಿ ಬರುತ್ತೆ, ಆ ಚುನಾವಣೆ ಬರುವಂಥ ಗದ್ದಿಗೆ ಗುದ್ದಾಟ ಸಂದರ್ಭದಲ್ಲಿ ಆ ಗುದ್ದಾಟದಲ್ಲಿ ಹೆಂಗೆ ಕಿತ್ತು ಹೊರಗೆ ಬಂದು ಪಂಚಾಯತಿಯ ಹೆಸರು ಸೃಷ್ಟಿ ಮಾಡ್ಕೊಂಡ್ರಿ ಸರ್ ತಾವು? ವಾರ್ಡ್ ನಂಬರ್ 2ರಲ್ಲಿ ಎಷ್ಟು ಅಂತರದಿಂದ ಎಷ್ಟು ಮತಗಳಿಂದ ತಾವು ಆಯ್ಕೆಯಾದ್ರಿ?
ಸರ್ ನನಗೆ ಸರ್ ನಾನು ಸರ್ ಇಲೆಕ್ಷನ್ ಮಾಡಲೇಬೇಕಂತಂತ 2 ಸಲ ಟ್ರೈ ಮಾಡಿದೆ ಸರ್. ಬೇಡ, ನೀನು ಸಣ್ಣ ವಯಸ್ಸೈತಿ, ಬೇಡ ಇವಾಗ ಇನ್ನು ಮುಂದೆ ದೊಡ್ಡದೈತಿ ಜೀವನ, ಮುಂದೆ ಮಾಡೋಂತ್ರಿ ಅಂತ ಮನೆಯೆಲ್ಲ ಹೇಳಿದ್ರು ಸರ್. ಅದೇ ಥರ ಮಾಡ್ತಾ ಮಾಡ್ತಾ ಬಂದೆ ಸರ್ ನಾನು. ಮುಂದೆ ತದನಂತರ ನನಗೆ ಜನರ ಪ್ರೆಷರ್ ಸರ್. ನಾನು ಇಲ್ಲ ಜನರಲ್ಲಿ ಜೊತೆ ಬಡ್ದಲ್ಲಿ ಇದ್ದೆ, ಊರಲ್ಲೆಲ್ಲ ಜನರ ಹಚ್ಕೊಂಡು ಮತ್ತು ಕೆಲಸ ಕಾರ್ಯ ಮಾಡಿಕೊಡ್ತಾ ಇದೆಯಾ, ಹೀಗಾಗಿ ನೀ ಇಲೆಕ್ಷನ್ ಮಾಡಲೇಬೇಕು ಸರ್. ನಂಗೆ ಜನರಿಂದ ಪ್ರೆಷರ್ ಭಾಳ ಐತೆ ಸರ್. ಅದೇ ರೀತಿ ನಮ್ಮ ಮನ್ಯಾಗೂ ಏನಂದ್ರಿ, ನಿಂತ್ರೆ ಗೆಲ್ಲಬೇಕು ನೋಡಪ್ಪ ಅಂತ ಅಂದರು.
ನೀವು ಜನರೆಲ್ಲ ಸರ್ವೆ ಮಾಡ್ಕೊಂಬಂದು ಆಮೇಲೆ ನನಗೆ ಹೇಳಿ ನನ್ನ ಮನೆಯಲ್ಲಿ ಹೇಳಿದೆ. ಜನನೂ ಹೇಳಿದರು, ಜನದ ಪ್ರಕಾರ ಜನ
ಅಂದರೆ ಗೆದ್ದು ಬರಬೇಕು, ಸೋಲು ಬರಬಾರ್ದು,
ಸ್ವಲ್ಪ ನೀನು ಜನರ ಕೆಲಸ ಮಾಡು, ಜನರ ಜೊತೆ ಹೆಚ್ಚೆಚ್ಚು ಬೆಳಿ ಬೆರೆತು ಅವ್ರಿಗೆ ಕೆಲಸ ಮಾಡು, ಫ್ರೀಯಾಗಿ ಮಾಡಿಕೊಡು, ಆಮೇಲೆ ಅವರಾಗಲೇ ನಿನ್ನ ಗೆಲ್ಲಿಸ್ತಾರಂತ ಹಂಗೆ ಹೇಳಿದ್ರು ನನಗೆ. ಆಯಿತು ಅಂತ ನಾನು ಹೇಳಿದಾಗ ಅವಾಗ ನಮ್ಮ ಮನೆಯಾಗೆ ಎಲ್ಲ ಸರ್ವೆ ಗಿರ್ವೆ ಮಾಡಿ ಎಲ್ಲ ಹೇಳಿದರು. ಆಯಿತು ನಿಲ್ಲ ಅಂದರು ನನಗೆ. ಆವಾಗ ಪರ್ಮಿಷನ್ ಕೊಟ್ಟರು. ಅವಾಗ ನಿತ್ಯ ನಮ್ಮ ಹಿರಿಯರಾದ ನಮ್ಮ ಮನೆ ನಮ್ಮ ದೊಡ್ಡಪ್ಪರು ಅವರು ಆಲ್ರೆಡಿ ಎರಡು ಪೀರಿಯಡು ನಮ್ಮ ಪಂಚಾಯತಿ ಅಧ್ಯಕ್ಷರಾಗಿ ಹೇಳಿದ್ದಾರೆ. ಅವರು ಇಲ್ಲಪ್ಪ ನೀ ಮಾಡ್ತೀಯ ಅಂದರೆ ಈ ಸಲ ನೀ ಮಾಡು, ನಾ ಮಾಡೋದಿಲ್ಲ ಅಂತಂದ್ರು. ಯಾಕಂದರೆ ಒಂದು ಮನೆಗೆ ಒಬ್ಬರೇ ಆದರೆ ಒಂದು ಅನುಕೂಲ, ಅದು ಕುಟುಂಬ ರಾಜಕಾರಣ ಆಗ್ಬಿಡುತ್ತೆ.
ಒಬ್ಬರೇ ಇರಬೇಕು. ಹೌದು, ಇಲ್ಲಂದ್ರೆ ಕುಟುಂಬ ರಾಜಕಾರಣ ಆಗುತ್ತೆ.
ಅದಕ್ಕಾಗಿ ಬೇಡ ಹಂಗಂದ್ರೆ ಅವರು ರಾಜಕೀಯದಿಂದ ದೂರ ಸರಿದ್ರು. ಆವಾಗ ನಾನು ನಿತ್ಯ ಜನ ನನಗೆಲ್ಲ ಬರೋ ಸಪೋರ್ಟ್ ಸಿಕ್ತು. ನಾನು ಊಹೆಗೂ ಮೀರಿದ ಸಹಾಯ ನಂಗೆ ಸಿಕ್ತು ರೀ ಜನ. ಸರ್ ಅಂದರೆ ನನಗೆ ಎಲೆಕ್ಷನಲ್ಲಿ ನಿಂಗೆ ಒಂದು ರೌಂಡ್ ನಾವು ಪ್ರಚಾರಕ್ಕೆ ಹೋಗಿ ಬಂದರೆ ಮತ್ತೆ ಹೋಗುನ್ ಬರ್ರಿ, ಮತ್ತೆ ಮತ್ತೆ ಕರ್ಕೊಂಡು ಒಂದು ಸಲ ಯುವಕ ಜೋಡಿ ಹೋದರೆ ಒಂದು ಸಲ ಮುದುಕರ ಜೋಡಿ ಹೋಗಿದ್ದೆ.
ಹ್ಞೂ
ಮುದುಕರ ಜೋಡಿ ಹೋದ್ರೆ ಮತ್ತೆ ಒಂದು 10 ನಿಮಿಷ ಬಿಟ್ಟು ಮತ್ತೆ ಹೆಣ್ಮಕ್ಳು ಕರ್ಕೊಂಡು ಹೋಗ್ತಿದ್ದೆ ಸರ್.
ಹ್ಞೂ ಹ್ಞೂ
ಹೀಗೆ ಮಾಡ್ತಾ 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 ಸರ್ ನಾನು ಎಲ್ಲರಿಗೆ ಒಂಥರ ಆಶ್ವಾಸನೆ ಏನು ಕೊಡಲ್ಲ, ಕೆಲಸ ಮಾಡಿ ಕೊಡ್ತಾ ಅಂತ ಹೇಳಿದೆ ನಾನು. ಅದೇ ಥರ ಮಾಡಿ ಕೆಲಸ ಮಾಡಿ ಕೊಟ್ಟೆ ಸರ್ ನಾನು ಅವ್ರಿಗೆ. ಮಾಡಿಕೊಟ್ಟು ನಾನು ಫ್ರೀಯಾಗಿ ನಾನು ಒಂದು ಹೆಚ್ಚು ಕಮ್ಮಿ ನಮ್ಮ ವಾರ್ಡಿಗೆ 19 ಮನೆಗಳು ಬಂದಿದೆ ಇಲ್ಲಿವರೆಗೂ. 1 ರೂಪಾಯಿ ಯಾರ್ದು ತೊಗೊಂಡಿಲ್ಲ ಸರ್, ನಾನು ಆಸೆ ಮಾಡಿಲ್ಲ. 1 ರೂಪಾಯಿ ಯಾರ್ದು ಆಸೆ ಮಾಡಿಲ್ಲ, ಎಲ್ಲರಿಗೂ ಫ್ರೀಯಾಗಿ ಮನೆ ಹಾಕಿ ಕೊಟ್ಟಿದ್ದೆ ಸರ್ ನಾನು. ಫ್ರೀ ಹಾಕಿ ಕೊಟ್ಟೆ. ಮತ್ತು ಯಾರಾದರೂ ಏನಾದರೂ ಅವ್ರದ್ದು ಸ್ವಂತ ಏನು ಪಂಚಾಯತಿಯಲ್ಲಿ ಆಸ್ತಿದ ಏನು ದೃಢೀಕರಣ ಮತ್ತು ಅವ್ರದ್ದು ಏನು ತಿದ್ದುಪಡಿ ಮತ್ತು ಹಾಗಾದ್ರೆ ಏನೇನೋ ಪ್ರಾಬ್ಲಮ್ ಇದ್ದರೂ ಸರ್ ನಾನು ಅಲ್ಲಿ ಪಂಚಾಯತ್ ನಿಂತು ಮಾಡಿಕೊಟ್ಟಿದ್ದೀನಿ ಸರ್ ಇವಾಗ.
ಸರಿ ಸರ್. ಸ್ವಯಂ ಸಂಘ RSS ಸಂಘಟನೆ ಅಂದರೆ ಸ್ವಯಂ ಸಂಘದಲ್ಲಿ ತಾವು ಸೇರ್ಪಡೆ ಆದ್ರಿ.
ಹಾಂ ಸರ್. ಹಾಂ ರೀ.
ಈ ಸಂಘದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಸಂಘದಲ್ಲಿ ಪ್ರಥಮ ಬಾರಿಗೆ ತಾವು ಹೇಗೆ ಸೇರ್ಪಡೆ ಆದ್ರಿ, ಅಲ್ಲಿ ಹೋದಾಗ ಯಾವ ಸ್ಥಾನ ಸಿಕ್ತು, ಆ ಸ್ಥಾನ ಯಾವ ರೀತಿ ಜವಾಬ್ದಾರಿಯಿಂದ ಯುವಕರಿಗೆ ತಿಳಿಸುವ ಮೆಟ್ಟಿಗೆ, ಅಂದರೆ ಯುವಕರಿಗೆ ಒಂದು ಧೈರ್ಯ ತುಂಬುವಂಥ ರೀತಿಯಲ್ಲಿ ಯಾವ ರೀತಿ ನೋಡ್ತಾ ಪಾಲನೆ ಮಾಡ್ತಾ ಬಂದ್ರಿ ಸರ್ ನೀವು?
ಹ್ಞೂ ಸರ್ ನನಗೆ ತಿಳಿದ ಹಾಗೆ ಸರ್ ಅವ್ರು ಶಂಕರ್ಜಿ ಅಂತ ನನಗೆ ಸುಮಾರು 12ರಿಂದ 13 ವಯಸ್ಸು ನಂಗೆ ಸರ್ ಅವಾಗ. ಶಂಕರ್ಜಿ ಅಂತ ಒಬ್ಬರು ಗದಗಲಿಂದ ಇಲ್ಲಿ ಒಬ್ಬರು ವಿಸ್ತಾರಕ ಬಂದಿರ್ತಾರೆ ಸರ್, ಅವರು ಬಂದಿದ್ದರು. ಅವರು ಬಂದು ನಮಗೆ ಬೆಳಗ್ಗೆ ಎದ್ದು ಮನೆ 5 ಗಂಟೆಗೆ ಬಂದು ಕರ್ಕೊಂಡು ಹೋಗ್ತೀವಿ ಸರ್ ನಮ್ಮನ್ನ. ಏ ಹೇಳಪ್ಪ ಹೇಳು, ಇಲ್ಲಿ ಏನು ಮಾಡ್ತಾರೆ ರನ್ನಿಂಗ್ ಹೋಗೋಣ, ಮತ್ತು ಅಲ್ಲಿ ಹುಡುಗರಿಗೆ ಅಟ್ರಾಕ್ಷನ್ ಮಾಡಲಿಕ್ಕೆ ನಮಗೆ ಫಿಸಿಕಲ್ ಆಟ ಆಡಿಸ್ತಿದ್ರು. ಅದು ಮಾಡಿ ನಮ್ಮ ಗ್ರೌಂಡ್ ಗಿೌಂಡ್ ಎಲ್ಲ ಮಾಡಿಸ್ತಾ ನಾವು ಫಿಸಿಕಲ್ಲಿ ಫಿಟ್ ಹಾಕಿದ್ವಿ ಅಂತ ಎಲ್ಲ ಹೇಳ್ತಾ, ಮತ್ತು ನಮ್ಗೆ ರಾಷ್ಟ್ರ ಮನೋಭಾವನೆ ಹೇಳ್ತಿದ್ರು.
ಒಂದು ಗ್ರೌಂಡ್ಗಳನ್ನು ಇತ್ತು ಅಲ್ಲಿ
ರಾಷ್ಟ್ರ ಕಟ್ಟಲಿಕ್ಕೆ ನಾವು ಏನು ಮಾಡಬೇಕು ಏನೆಲ್ಲ ತಿಳಿಸ್ಕೊಡ್ತಿದ್ರು. ಅದೇ ದೃಷ್ಟಿಯಿಂದ ನಾವು ಅಲ್ಲಿ ಬೆರೆತ್ವಿ ಸರ್. ಒಂದು 16-17 ವರ್ಷ ನಾವು ಬೆರೆತ್ವಿ ಅಲ್ಲಿ. ಬೆರೆತ ತಕ್ಷಣ ನಮ್ಗೆ ಜನರ ಜೊತೆ ಎಲ್ಲ ಸಾಮಾನ್ಯವಾಗಿ ಬೆರೆತ್ಬಿಟ್ವಿ. ಜನರ ಕಷ್ಟ ನಷ್ಟ ನಮಗೆಲ್ಲ ತಿಳಿತಾ ಬಂತು ಸರ್. ಅದರಿಂದ ನಾವು ಸ್ವಲ್ಪ ಬೆಳೀತಾ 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 ನಾವು ಜನರಿಂದ ಬೆರೆತ್ವಿ. ಬೆರೆತಾಗೆಲ್ಲ ಸ್ವಲ್ಪ ಜನ ಹಚ್ಕೊಂಡು ಹೋಗ್ತಾ ಇದ್ದಾಗ, ಇಲ್ಲ ನೀನು ರಾಜಕೀಯಕ್ಕೆ ಹೋದರೆ ಜನಕ್ಕೆ ಇನ್ನೂ ಅನುಕೂಲ ಆಗುತ್ತೆ ಅಂತಂದ್ರೆ. ಆವಾಗ ನಾನು ಚಿಕ್ಕನೂರು ಹಳೆಯವರು ಹೇಳಿದ್ರಲ್ಲ ಕಳಿಮನಿಯವರು, ಅವ್ರಿಗೆ ಊರಿಗೆ ಬಂದರೆ ಊರಿಗೆ ತುಂಬ ಹಿರಿಯರೆಲ್ಲ ಭಾಳ ಮರ್ಯಾದೆ ಕೊಡ್ತಿದ್ರು ಅವ್ರಿಗೆ, ಭಾಳ ಅಂದ್ರೆ ಭಾಳ ಮರ್ಯಾದೆ ಕೊಡ್ತಿದ್ರು.
ಕಳಿಮನೆಯವರು.
ಅವರು ನನಗೂ ರಾಜಕೀಯಕ್ಕೆ ಹೋಗುವಂತಾರೆ ಎಲ್ಲ ಆಸೆ ಐತೆ ಸರ್.
ಹ್ಞೂ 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 ಹ್ಞೂ
ಆದ್ರೆ ಅವ್ರು ಹೆಂಗೆ ಒಟ್ಟು ಮಾತಾಡ್ತಿಲ್ಲ ರೀ, ಮೈಕ್ ಹಿಡಿದು ಮಾತಾಡ್ತಿದ್ದೆಲ್ಲ.
ಬರೀ ನಿಮ್ದು ಇಲ್ಲ ಸರ್ ನಮ್ದು ಹಿಂಗೆ ಇದು ಕೆಲಸ ಅಂತಂದ್ರೆ ಅವ್ರು ಫೋನ್ ಹಚ್ಚಿ ನಿಮ್ಮ ಕೆಲಸ ಆಗೈತೆ ನೋಡ್ರಿ ಅಲ್ಲಿ ಹೋಗಿ ಲೆಟ್ರ್ ಇಸ್ಕೋರಿ ಅಂತ ಹೇಳ್ತಿದ್ರು ರೀ.
ಹ್ಞೂ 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 ಹ್ಞೂ
ನಾವು ಆ ಥರ ಆಗ್ಬೇಕಂತ ಆಸೆ ಐತೆ ನಮಗೆ. ಆ ಥರ ಆಗ್ತಾ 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 ಹಂಗೆ ಬಂದೀವಿ ಸರ್. ಲಾಸ್ಟಿಗೆ ನಾವು ಆದ್ವಿ ಬಿಡ್ರಿ. ಅದೇ ಥರ ನಮಗೀಗ ನಮ್ಮ ಈಗಿನ MLA ಅವ್ರು MR Patil ಅವ್ರು ಇದ್ದಾರಲ್ಲ, ಅವ್ರು ನೋಡಿದ್ವಿ, ಅವ್ರಲ್ಲಿ ಅವ್ರ ಗುಣ ನೋಡಿದ್ವಿ.
MR Patil.
ಈಗ ನಾವು ಅವ್ರು ನೋಡ್ತಾ ಅವರು ಅದೇ ಥರನೇ ಇದ್ದಾರೆ ಸರ್. ಜನರಿಗೆ ಕಷ್ಟ ಅಂತ ಹೋದರೆ ಕೈಲಾಸ ಸಹಾಯ ಮಾಡೇ ಮಾಡ್ತಾರೆ ಸರ್. ಅವರು ನೋಡಿ ನಾನು ರಾಜಕೀಯಕ್ಕೆ ಬಂದೆ ಸರ್.
ಸರಿ ಸರ್, ಇಲ್ಲಿವರೆಗೆ ನಿಮ್ಮ ರಾಜಕಾರಣ ಮತ್ತು RSS ಮತ್ತು ಸಂಘ ಪರಿವಾರದಲ್ಲಿ ಸ್ವಯಂ ಸಂಘದಲ್ಲಿ ತಾವು ಬಂದಿರತಕ್ಕಂಥ ಹಾದಿಗಳನ್ನು ತಾವು ತಿಳಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ ಹಾಂ ಸರ್.
ಗ್ರಾಮ ಪಂಚಾಯತಿ ಬಂದ ನಂತರ ವಾರ್ಡ್ ನಂಬರ್ 7ರಲ್ಲಿ ಏನೇನು ಕೆಲಸಗಳನ್ನು ತಾವು ಮಾಡಿದ್ರಿ, ಆ ಕೆಲಸಗಳ ಪ್ರತಿಫಲ ಈ ಬಾರಿ ಲೋಕಸಭೆ ಚುನಾವಣೆಗೆ ನಿಮ್ಮ ನಾಯಕರಾಗಿರ್ತಕ್ಕಂಥ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ 5ನೇ ಬಾರಿಗೆ ಆಯ್ಕೆ ಮಾಡಿ ಕಳಿಸುವಂಥ ಪ್ರಹ್ಲಾದ್ ಜೋಶಿ ಅವರಿಗೆ ಏನು ಯಾವ ರೀತಿ ಸಪೋರ್ಟ್ ಆಗಬಹುದು ಮತ್ತು ನಿಮ್ಮ ಗ್ರಾಮಕ್ಕೆ ಪ್ರಹ್ಲಾದ್ ಜೋಶಿ MP ಫಂಡ್ನಲ್ಲಿ ಏನೇನು ಅಭಿವೃದ್ಧಿಗಳನ್ನು ಬಂದಿದ್ದಾವೆ ಸರ್?
ಸರ್ ನಾನು ಇವಾಗ ಅವ್ರದ್ದು MP ಅವ್ರನ್ನ ಇವ್ರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂದ್ರೆ, ನಾವು MP ಅವರು ನಮ್ಮ ಜನರ ಕಷ್ಟಕ್ಕೆ ಮೊದಲು ಬೆರೀತಾರೆ ಸರ್. ಅವರು ಜನರ ಕಷ್ಟಕ್ಕೆ ಬೆರೀತಾರೆ ಸರ್. ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ನಿಮಗೊಂದು ಉದಾಹರಣೆ ಅನ್ಲಿಕ್ಕೇನು, ಈಗ 2022ರಲ್ಲಿ ಸರ್ ಇಲ್ಲಿ ರೋಡ್ ಆಯ್ತು ಸರ್, ಇದು ಮೇನ್ ರೋಡ್ ಆಯಿತು ಸರ್.
ಮೇನ್ ರೋಡ್
ಅದು ಅಲ್ಲಿಗೆ ಕಟ್ ಆಯ್ತು ಸರ್. ಎಲ್ಲಿ ಹುಬ್ಳಿಯಿಂದ ಒಂದು 2 ಕಿಲೋಮೀಟ್ರಿಗೆ ಕಟ್ ಆಗಿಬಿಡ್ತು. ಈ ಕಡೆ ಭಾಳ ತೊಂದರೆ ಆಯ್ತು ಸರ್. ನಾವು ಬುಡ್ನಾಳಿ ಅಲ್ಲ ಸರ್, ಅಲ್ಲೇ ಕಟ್ಟಾಗಿತ್ತು ಸರ್ ಅದು.
ಬುಡ್ನಾಳ ನಿಯರ್ದಲ್ಲಿ, ಹಾಂ, ಅಂಚಟಗೇರಿ ಡೌನಿಗೆ.
ಅಲ್ಲಿ ಆಚೆ ಡೌನ್ ಸರ್, ಈಗ ಇಲ್ಲಿ ರಿಂಗ್ ರೋಡ್ ಎಂಡ್ ಆಗುತ್ತೆ, ಅಲ್ಲಿಗೆ ಎಂಡ್ ಆಗಿಬಿಟ್ಟಿದ್ದು.
ಹಾಂ ಹಾಂ ಹಾಂ
ಇಲ್ಲಿ ಕಡೆ ಭಾಳ ತೊಂದರೆ ಆಗಿತ್ತು ಸರ್. ಈ ಕಡೆ ನಾವು ಊರಲ್ಲಿ ಒಂದು 4 ಜನ ಕೂಡ್ಕೊಂಡು ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಮಾತಾಡಿದ್ವಿ. ಮಾತಾಡ್ಕೊಂಡು ಹೋದಾಗ ಹಿರಿಯರಿಗೆ ಸಂಪರ್ಕ ಮಾಡಿದ್ವಿ. ಎಲ್ಲ ನಿಮ್ಮ ಕೈಲಿ ಆದ್ರೆ ಹೋಗಿ ಬರ್ರಿ ಸರ್ ಮಾತಾಡಿ ಅಂತಂದರು ಎಲ್ಲರೂ. ಹಿರಿಯರೆಲ್ಲರೂ ಕೂಡ್ಕೊಂಡು, ಇಲ್ಲ ನೀವೆಲ್ಲ ಯುವಕರಿದ್ದೀರಿ, ಹೋಗಿ ಜೋಶಿ ಸಾಹೇಬ್ರ ಹತ್ರ ಮಾತಾಡಿ ಬನ್ನಿ, ಅವ್ರಿಗೆ ಸೆಂಟ್ರಲ್ ಮಿನಿಸ್ಟರ್ ಆಗಿ ಅಂತ ಏನಾರು ಮಾಡಿ ಕೊಟ್ಟೆ ಕೊಡ್ತಾರೆ ಅಂತಂದ್ರು ಅವ್ರು. ನಾವು ಹೋದ್ವಿ. ಆವಾಗ ಆವತ್ತಿನ ಟೈಮ್ನಲ್ಲಿ ಕಟ್ನೂರವ್ರು ಇದ್ರು ಅಲ್ಲಿ, ಇಲ್ಲಿ ಪಕ್ಕದ ಹಳ್ಳಿ ಕಟ್ನೂರವ್ರು ಇದ್ದರು. ಅವರು ಸಾಲಿ ಡೆಸ್ಕ್ ಕೇಳಲಿಕ್ಕೆ ಹೋಗಿದ್ರು ರೀ ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಅದು ಅವ್ರು ಕೇಳಿ ನಾವು ಡೆಸ್ಕ್ ಕೇಳಿಬಿಟ್ವಿ ಅವತ್ತೇ ನಮ್ಗೆ ಸ್ಪಾಟ್ 25 ಡೆಸ್ಕ್ ಕೊಟ್ಟೇ ಬಿಟ್ರು ಅವ್ರು ನಮಗೂ. ಅವತ್ತೇ ಆಯ್ತು ನಿಮಗೆ ಕೊಡ್ತೇವೆ ಅಂತ ಅವ್ರಿಗೆ ಕೊಟ್ಟು ನಮಗೆ ಕೊಟ್ರಿ ಸರ್. ನಾವು ಒಂದು ಉದ್ದೇಶ ಇದಲ್ಲ, ನಮ್ಗೆ ಮೇನ್ ರೋಡ್ ರಸ್ತೆ ತೊಂದರೆ ಆಗಿದೆ ಅಂತ ಹೇಳಿದ್ವಿ ಸರ್ ನಾವು. ಏನಾಗಿದೆ ಇಲ್ಲ ಸರ್, ಅಲ್ಲಿಗೆ ಎಂಡ್ ಆಗಿದೆ ಸರ್. ಈ ಊರು ದಾಟು ಹತ್ತಿರ ನಮ್ಮ ಊರಿನ ಕಿಲೋಮೀಟ್ರ್ ಐತೆ ಸರ್, 1 ಕಿಲೋಮೀಟ್ರ್ ಊರು ದಾಟಿ ಬಿಡುತ್ತೆ. ಅಂದ್ ದಾಟಿಸ್ಕೊಟ್ರೆ ಸರ್ ಭಾಳ ಅನುಕೂಲ ಆಕತ್ತೆ ಸರ್ ನಮಗೆ ಅಂತಂದೆ ನಾವು. ಹೌದಾ, ಆದರೆ ಇದು ದೊಡ್ಡ ಯಾಕಂದ್ರೆ ಅದು ದೊಡ್ಡ ರೋಡ್ ಐತಿ, ದೊಡ್ಡ ಪಂಡಕ್ಕೆ ಸ್ವಲ್ಪ ಮಾತಾಡ್ಬೇಕು, ನಾನು ನಮ್ಮ ಹೊಸ ಡೆಲ್ಲಿಗೆ ಹೋಗಿ ಬಂದು ನಿಮ್ಗೆ ಕರೆಸ್ತೇನೆ ಅಂತಂದ್ರು ಅವರು. ಅದೇ ಪ್ರಕಾರ ಆಯ್ತು ಸರ್ ನೀವು ಮಾತಾಡಿ ಹೇಳಿ ಸರ್ ಅಂತ ಹೇಳಿ ಬಂದ್ವಿ ನಾವು. ಹೋಗಿ ಬಂದ್ವಿ. ಹೋಗಿ ಬಂದು ಅವರು ಒಂದು ವಾರ ಬಿಟ್ಟು ಫೋನ್ ಮಾಡಿದ್ರು. ಅವರು PA Mallikarjun ಅವ್ರು ಇದ್ದಾರಲ್ರಿ, ಅವ್ರು ಫೋನ್ ಮಾಡಿದ್ರು ಮುಖಾಂತರ.
ಹ್ಞೂ ಹ್ಞೂ
ನಾವು ಹೋದ್ವಿ ರೀ ಒಂದು 4 ಜನ ಹೋದ್ವಿ. ನಾವೇನು ಹುಡುಗರು ಇದ್ವಿ ಎಲ್ಲ ಅವಾಗ, ಒಂದೇ 30-32 ವಯಸ್ಸು ಹುಡುಗರು ಇದ್ವಿ. ಎಲ್ಲರೂ ಕೂಡ ಹೋದ್ರೆ ನಮ್ಗೆ ಸರಿ ಅನ್ನಿಸ್ತೈತೋ ಇಲ್ಲೋ ಅನ್ನಿಸ್ತದೋ ಹೋದ್ವಿ ರೀ. ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡಿದ್ರಿ, ಇಲ್ಲ ನಾನು ಅದು ರೋಡ್ ಇವ್ರು ಇರ್ತಾರೆ ಸಚಿವರು, ಅವ್ರಿಗೆ ಮಾತಾಡಿದ್ದೀನಿ.
ಹ್ಞೂ
ಅವರು 1.6 ನಿತಿನ್ ಗಡ್ಕರಿ ಅವರು,
ನಿತಿನ್ ಗಡ್ಕರಿ ಅವರು, ಇವರು PW minister, ರಸ್ತೆ ಮಿನಿಸ್ಟ್ರು,
PW Nitin Gadkari ಅವ್ರು ಮಾತಾಡಿದ್ದೀನಿ. ಅವರು ಒಂದು 2 ತಿಂಗಳು ಟೈಮಿಂಗ್ ಕೇಳಿದ್ದಾರೆ, 2 ತಿಂಗಳಲ್ಲಿ ಏನಾರು ಮಾಡಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತಂದ್ರು. ಆಯಿತು ಅಂತ ಅದ್ರ ಪ್ರಕಾರ 2 ತಿಂಗಳಂತ ಟೈಮಿಂಗ್ ತೊಗೊಂಡ್ರು. ತದನಂತರ ಹೋಗಿ ನೆಕ್ಸ್ಟ್ ಟೈಮ್ ಹೋಗಿ ಬರ್ರಿ, ಒಂದು ವಾರ ಮುಂದಿನ ವಾರ ಬಂದು ಫೋನ್ ಮಾಡಿದ್ರು ನಮಗೆ, ಇಲ್ಲ ನಿಮ್ಮ ಊರು ರೋಡ್ ಸ್ಯಾಂಕ್ಷನ್ ಆಗಿದೆ, ಇಲ್ಲಿ ಬನ್ನಿ ನೀವು ಅಂತಂದ್ರೆ. ನಾವು ಹೋದ್ವಿ. ಹೋದ್ಗುಳೆ ಅಂದ್ರೆ ಅವ್ರು ಇಲ್ಲ 1.6 ಕಿಲೋಮೀಟ್ರು ನಿಮ್ಮ ಊರಿಂದ ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಮುಂದೆ ಹೋಗುತ್ತೆ ಅಂತ.
ಮೇನ್ ರೋಡಿಗೆ ರೀಚ್ ಆಗುತ್ತೆ ಅಂತೇಳಿ.
ಹಾಂ, ಮೇನ್ ರೋಡಲ್ಲಿ ಸರ್, ಮೇನ್ ರೋಡ್ ರೀಚ್ ಅಲ್ರಿ, ಮೇನ್ ರೋಡಲ್ಲೇ.
ಅಂದರೆ ಆ ಬ್ರಿಡ್ಜ್ಗೆ ಟಚ್ ಆಗುತ್ತೆ.
ಆ ಬ್ರಿಡ್ಜಿಂದ ಸರ್ ನಮ್ಮ ಊರು ದಾಟಿ ಮುಂದೆ ಅಲ್ಲಿ ಡೌನ್ ಇದೆಯಲ್ಲ ಸರ್, ಅಲ್ಲಿ 1.6 ಕಿಲೋಮೀಟ್ರ್.
ಹೌದು ರೀ, ಅಲ್ಲಿ ರಬ್ಬರ್ ಫ್ಯಾಕ್ಟ್ರಿ ಇದೆಯಲ್ಲ.
ಹಾಂ, 1.6 ಕಿಲೋಮೀಟ್ರ್ ಆಗಿದೆ. ಅದು ಎಷ್ಟು ಕೋಟಿ ಅಂದ್ರೆ ಸರ್ ನಂಗೆ ಅಷ್ಟು ಎಕ್ಸಾಕ್ಟ್ ನೆನಪಿಲ್ಲ.
ಪರವಾಗಿಲ್ಲ. ಹ್ಞೂ
ಅದನ್ನು ಅವರ ಪ್ರಣಾಳಿಕೆ ಒಳಗೆ ಇದೆ ಸರ್.
ಹ್ಞೂ
ಅದು ನೋಡಿದ್ದೀನಿ ನಿನ್ನೆ, ಅದು ಪೂರ್ತಿ ಓದಲಿಲ್ಲ, ನಿನ್ನೆ ನೈಟ್ ಬಂದು ಪ್ರಣಾಳಿಕೆ.
ಎಸ್ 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 ಎಸ್
ಅದು 1.6 ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿದೆ, ನಿಮ್ಮ ಊರೆಲ್ಲ ಹೇಳ್ಬಿಡಪ್ಪ ಮಾಡಿಬಿಡೋಣ ಅಂತಂದ್ರು ಸರ್. ಮತ್ತು ನೀವು ಏನಾದರೂ ನಮಗೆ ಅಂಡರ್ಗ್ರೌಂಡ್ ಬ್ರಿಡ್ಜ್ ಗಿಜ್ಜ್ ಮಾಡಿದ್ರೆ ತ್ರಾಸಾಗತ್ತೆ ಸರ್, ಬೇಡ ಅಂದ್ವಿ ನಾವು. ಇದು ಆಯ್ತು ಹಿಂಗೆ ಮಾಡೋಣ ಅಂತಂದ್ರು ಅವರು. ಯಾವ ಥರ ಮಾಡಿ ಹೇಳಿದ್ದು ಒಂದೇ, ನಾವು ಸಣ್ಣ ಸಣ್ಣ ಹುಡುಗರು ಅದು ಚಿಂತಿಲ್ಲ, ನಮ್ಮ ಕೆಲಸ ಮಾಡಿಕೊಟ್ರು ಸರ್, ಮತ್ತು ಅದೇ ಥರ ಮತ್ತು ನಮಗೆ ಅದು ವರ್ಷ ಆ ಥರ ಮಾಡಿಕೊಟ್ರು. ಆವಾಗ ನಾವೆಲ್ಲ ನಿರ್ಣಯ ಮಾಡಿದ್ವಿ, ಇಲ್ಲ ನಮ್ಮ MP ಸಾಹೇಬರು ನಮಗೆ ಅನುಕೂಲ ಮಾಡಿಕೊಟ್ರು ಅಂದ್ರೆ ನಾವು ಅವ್ರಿಗೆ ಚರುಣೆ ಆಗುತ್ತೆ, ನಮ್ಮ ಕೆಲಸ ಮಾಡಿಕೊಡ್ತಾರಂತ ನಾವು ಅಂದ್ಕೊಂಡ್ವಿ. ಅದು ಮಾಡಿಕೊಟ್ರು ಸರ್ ಅವ್ರು ನಮಗೆ.
ಹ್ಞೂ
ಅದಾದ ನಂತರ ಅದು ಮೊದಲೇ ಮುಗಿದು ಸರ್. ಇಲ್ಲೊಂದು ಫ್ಯಾಕ್ಟ್ರಿ ಆಗಿದೆ ಸರ್, ನಿಮ್ಗೆ ಅವು ನ್ಯಾಷನಲ್ ಇಶ್ಯೂ ಆಗಿದೆ, ಅದು ಹೇಳ್ಬೋದಾ?
ಹ್ಞೂ
ಇಶ್ಯೂ ಆಗಿದೆ ಸರ್ ಅದು. ಅವ್ರಿಗೆ ನಾವು ಒಂದು ನೈಟ್ ಫೋನ್ ಮಾಡಿದ್ವಿ ಸರ್, ಹಿಂಗೆ ಹಿಂಗೆ ಸರ್, ಹಿಂಗೆ
ಹೇಳಿ ಸರ್.
ಸರ್ ಅದು ಫ್ಯಾಕ್ಟ್ರಿ ಹಿಂಗೆ ಅಂತ ಆಯಿತು. ಅದ್ರ ಇಶ್ಯೂ ಅದು ಇಡೀ ಊರಿಗೆ ಸ್ಮೆಲ್ ಸ್ಟಾರ್ಟ್ ಆಯ್ತು ಸರ್. ಅಲ್ಲಿಂದ ಇಡೀ ಊರಿಗೆ ಸ್ಮೆಲ್ ಬರ್ಲಿಕ್ಕೆ ಅದು ಬರ್ತದೆ ಸರ್ ಅದು. ನಾವು ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿಂದ ಎಲ್ಲ ಊರಲ್ಲೇ 90% ಊರಿನವ್ರಿಗೆ ಕೆಲಸ ಕೊಡಬೇಕು ಅನ್ನೋದ್ರಿಂದ ನಾವು ಆಯ್ತು ಮಾಡ್ಕೊಳ್ಳಿ ನಾವು ಹೇಳಿದ್ದು ನಿಜ ಇದೆ ಸರ್. ಎಲ್ಲ ಪಂಚಾಯತ್ ಸದಸ್ಯರು ಹೇಳಿದ್ವಿ, 90% ಸ್ಥಳೀಯರಿಗೆ ಕೆಲಸ ಕೊಡಬೇಕಂತ ಹೇಳಿದರು. ಆಯ್ತು, ಅದರ ಪ್ರಕಾರ ಸ್ಥಳೀಕರು ಅಲ್ಲ ಸರ್, ಸ್ಥಳೀಕರು ಊರಾಗ ಇರಲಿಕ್ಕೆ ಬರಲ್ಲ, ಆದ ನಮಗೆ ಸ್ಮೆಲ್ ಬರತ್ತದು.
ಹ್ಞೂ ಹ್ಞೂ
ಏನು ಈ ಹೊತ್ತಾಯ್ತು ಅಂದ್ರೆ ಸರ್ ಊರಾಗ ಎಲ್ಲರೂ ಕದ ಹಾಕೊಂಡು ಮನ್ಯಾಗ ಕುಂದ್ರಬೇಕು, ಹಡ್ದು ಬಾಣ್ತೀವರೆಲ್ಲ ಹೊಟ್ಟೆ ಉಬ್ಬಲಾಗು, ಅವ್ರದ್ದು ಹೊಟ್ಟೆ ಫೇಲ್ ಆಗೋದು, ಹೀಗೆಲ್ಲ ತ್ರಾಸ ಆಗತ್ತೆ ಸರ್. ಅದಕ್ಕೆ ಇಡೀ ಊರು ಜನನು ಸುತ್ತ ನಮ್ಮ ಊರಲ್ಲಿ ಹುಬ್ಳಿ ಸಮೀಪ ಇರೋದ್ರಿಂದ 10,000 ಜನಸಂಖ್ಯೆ ಇದೆ. 10,000 ಜನಸಂಖ್ಯೆಯನ್ನು ಸ್ಥಳೀಯವಾಗಿ ಸ್ಟ್ರೈಕ್ ಮಾಡ್ಲಿಕ್ಕೆ ಬಂತು ಸರ್ ಎಲ್ಲರೂ. ನ್ಯಾಷನಲ್ ರೋಡ್ ಬಂದ್ ಮಾಡಿದ್ರು, ಫ್ಯಾಕ್ಟ್ರಿ ಬಂದ್ ಮಾಡಿದ್ವಿ, ಮತ್ತು MLA MP ಮಟ್ಟ, ಮತ್ತು ಬೆಂಗಳೂರಿಗೆ ಒಂದು 4-5 ಸಲ ಒಂದು 100 ಜನ ಕರ್ಕೊಂಡು ಹೋದ್ವಿ. ಆ ಥರ ನಮ್ಮ MLA MP ಅವರಿಗೆ ನಾವು ಕಂಪ್ಲೀಟ್ ಮಾಡಿದ್ವಿ. ಅವರು ಅದ್ರ ಸಂಬಂಧಪಟ್ಟ ಹಾಗೆ ಅವರು ದೆಹಲಿಯಲ್ಲಿ ಕುಳಿತು ನಮ್ಮ ಸಚಿವರ ಹೆಸರು ಏನು ಹೇಳಿದ್ರು ಅವರು, ಅವ್ರ ಹತ್ರ ಮಾತಾಡಿದ್ರಂತೆ. ಆಯ್ತು ನಾನು ಬಂದ್ ಮಾಡಲಿಕ್ಕೆ ಅವ್ರಿಗೆ ಮಾತಾಡ್ತೀನಿ, ಜನರಿಗೆ ತೊಂದರೆ ಆಗುತ್ತೆ ಅಂದರೆ ಬೇರೆ ಶಿಫ್ಟ್ ಮಾಡಲಿಕ್ಕೆ ಹೇಳ್ತೇನೆ ಅಂತ ಹೇಳಿದ್ರು ಅವರು. ಅದರ ಪ್ರಕಾರ ನಮ್ಮ DC ಅವ್ರಿಗೆ ಹೇಳಿದರು, ಮತ್ತು UT Khader ಅವರು ಸ್ಪೀಕರ್ ಅದಾರಲ್ಲ ಅವ್ರಿಗೆ ಫೋನ್ ಮಾಡಿ ಹೇಳಿದರು. ಮತ್ತು ಅರಣ್ಯ ಸಚಿವರು ಇದ್ದಾರಲ್ಲ ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದರು.
ಬಿಷರ್ ಕಣ್ರಿ.
ಅವರು ಪರ್ಸ್ನಲಾಗಿ ಬಂದು ವಿಸಿಟ್ ಮಾಡ್ತೀನಿ ಅಂತ ಹೇಳಿದರು. ಅವರು ಬರಲಿಲ್ಲ, ಇಲ್ಲಿ ಬರ್ತೇನೆ ಅಂತಂದು. ಆಮೇಲೆ ಬರ್ತಿದ್ದಾರಪ್ಪ, ಅವ್ರು ಬರ್ತಾರೆ, ಬಂದು ಮಾತಾಡ್ತಾರೆ. ಮತ್ತು ನಮ್ಮ MLA ಅವ್ರನ್ನ ವಾರದ ಸಲ ಪ್ರತಿದಿನ ಬಂದು M R Patil ಅವರು ಬಂದು ಹೋದರು.
M R Patil.
ಇಲ್ಲಿ MLA ಅವರು ಒಂದು ಟೈಮ್ ಬಂದಾಗ ಸ್ಮೆಲ್ಗೆ ಆ ಮೇನ್ ರೋಡ್ ಒಂದು 500 ಮೀಟ್ರ್ ಇಲ್ಲ ಸರ್ ಅದು. ಅಲ್ಲಿ ಮಟ್ಟ ಬಂದು ಇಳಿಲಿಕ್ಕಾಗಿಲ್ಲ ಅವ್ರ ಕಾರ್ಗೆ, ಆ ನಮೂನೆ ಸ್ಮೆಲ್ ಇತ್ತು ಸರ್ ಅದು.
ಏನು ರೆಡಿ ಆಗುತ್ತೆ ಸರ್ ಈ ಫ್ಯಾಕ್ಟ್ರಿಯಲ್ಲಿ?
ಸರ್, ಈಗ ಚಿಕನ್ ಅಂಗಡಿ ವೇಸ್ಟ್ ಬರ್ತಲ್ಲ, ಅಲ್ಲಿ ಚಿಕನ್ ಅಂಗಡಿ ವೇಸ್ಟಲ್ಲಿ ನಮ್ಮ ಸ್ಥಳೀಯವಾಗಿ ಚಿಕನ್ ಸ್ಟಾಕ್ ಮಾಡ್ತಾರೆ. ಈಗ ಆಲ್ರೆಡಿ ಗೋವಾ ಮತ್ತು ಕಾರವಾರ ಮತ್ತು ಮಂಗಳೂರು ಸೈಡೆಲ್ಲ ಈ ಹಂದಿ ಮಾಂಸ, ದನದ ಮಾಂಸ ಎಲ್ಲ ಹೆಚ್ಚಿಗೆ ಯೂಸ್ ಮಾಡ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ವೇಸ್ಟೇಜು ಬರ್ತದೆ ಸರ್ ಇಲ್ಲಿ. ಅಲ್ಲಿದ್ದು ಗಾಡಿ ಬರ್ತೀವಿ ಸರ್, ಅದ್ರ ಸ್ಮೆಲ್ ಬಂದು ಏನೇನು ಮಾಡಿ ಗದ್ದಲ ಮಾಡ್ತಿದ್ರು ಸರ್ ಅವ್ರು. ಆ ಸ್ಮೆಲ್ ಮಾಡ್ತಿದ್ರು ಸರ್, ಸ್ಮೆಲ್ಗೆ ಆ ಬೈಲರ್ ಕಾಣ್ತೈತೆ ಸರ್ ನಿಮಗೆ.
ಹ್ಞೂ ಹೌದು. ಓ
ಆ ಬೈಲರ್ ಹೆಚ್ಚು ಕಮ್ಮಿ ಒಂದು 200 ಮೀಟ್ರ್, 200 ಮೀಟ್ರ್ ಹೈಟ್ ಇದೆ ಸರ್ ಅದು. ಅಲ್ಲಿಂದ ಹೊಗೆ ಬರ್ತಿತ್ತು ಸರ್ ಅದು. ಸರ್ 200 ಮೀಟ್ರ್ ಇದೆ ಸರ್. ಅಲ್ಲಿಂದ ರಾತ್ರಿ ಸರ್ ಎಲ್ಲರೂ ಮನಗಿದ ಮೇಲೆ ಹೊಗೆ ಬಿಟ್ಬಿಟ್ಟಿರ್ತಾರೆ ಸರ್ ಅವ್ರು. ಇಡೀ ಊರೆಲ್ಲ ಫುಲ್ ಕವರ್ ಆಗಿತ್ತು ಸರ್ ಅದು ಹೊಗೆ.
ಹ್ಞೂ ಹ್ಞೂ
ಹೊಗೆ ಕವರ್ ಚಿಕ್ಕ ಮಕ್ಕಳಿಗೆ ಹೊಟ್ಟೆ ಉಬ್ಬೋದು, ಮತ್ತು ಬಾಣಂತಿ ಆಗೋದು ಸರ್, ಮುದುಕರಿಗೆ ಒಂಥರ ಇದು ಆದಂಗೆ ಆಗೋದು, ಒಂಥರ ಆ್ಯಸಿಡಿಟಿ ಪ್ರಾಬ್ಲಮ್, ಫುಲ್ ಗಟ್ಟಿ ಗ್ಯಾಸ್ ಆದಂಗೆ ಆಗ್ಬಿಡುತ್ತೆ ಸರ್ ಎಲ್ಲ.
ಹ್ಞೂ
ಆ ತ್ರಾಸ ಆಗೋದ್ರಿಂದ ನಾವು ಜೋಶಿ ಅವ್ರಿಗೆ ಪದೇ ಪದೇ ಭೇಟಿ ಆದ್ವಿ, ಈಶ್ವರ್ ಖಂಡ್ರೆ ಅವರು ಲಾಸ್ಟ್ ಭೇಟಿ ಆಗಂದ್ರು ನಾವು ಅದ್ರ ಹತ್ರ ಅವ್ರಿಗೆ ಭೇಟಿ ಆದ್ವಿ.
ಹ್ಞೂ
ಸ್ವತಃ ನಮ್ಮ MLA ಅವರೇ ಸ್ವ ಇಚ್ಛೆಯಿಂದ ಕರ್ಕೊಂಡು ಹೋಗಿ ಅವ್ರ ಕಾರ್ನಲ್ಲಿ ಕರ್ಕೊಂಡು ಹೋದ್ರು. ನಮ್ಮ ಎಲ್ಲ ಹಿರಿಯರನ್ನೆಲ್ಲರನ್ನೆಲ್ಲ ಹಿರಿಯರನ್ನು ಮತ್ತು ನಮ್ಮ ಪಂಚಾಯತ್ ಸದಸ್ಯರನ್ನೆಲ್ಲರನ್ನೂ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಇದು ಮಾಡಿಸಿ ಅದಾಂತರ ಮತ್ತು ಅವರು ಮೇಲಧಿಕಾರಿ ಏನು ದುಡ್ಡು ಕೊಟ್ಟಿದ್ರು ಏನೋ ಗೊತ್ತಿಲ್ಲ, ನಮಗೆ ಬರೀ ಬರೀ ಮುಂದೆ ಹಾಕೋದು ಮುಂದೆ ಹಾಕೋದು ಮಾಡತ್ತೀರಿ ಸರ್. ನಾವು ಅದು ಎಲ್ಲ ಮಿಕ್ಕಿ ಬಂತು ಲಾಸ್ಟ್ ಸರ್ ನಮಗೆ MP MLA ಅವ್ರು ನೀವು ಅಲ್ಲೇ ಸ್ಟ್ರೈಕ್ ಕುಂದ್ರಿ, ನಾವು ನಿಮ್ಮ ಜೋಡಿ ಅಲ್ಲೇ ಬಂದು ಕುಂದಿರ್ತೀವಿ, ಹೆಂಗೆ ಮಾಡ್ತಾರೆ ಮಾಡಲಿ ಅವ್ರು. ಅದೇ ಥರ MLA ಅವ್ರು ಬಂದರು, MP ಅವ್ರು ಬರಲ್ಲ. MP ಅವ್ರು ಅವಾಗ ಏನೋ ನಮ್ಗೆ ಸ್ಪೀಚ್ ಮುಖಾಂತರ ಮಾತಾಡ್ತಿದ್ರು, ಫೋನ್ ಮಾತಾಡ್ತಿದ್ರು, ಆದ್ರೆ ಇಲ್ಲಿ ಬರಲಿಲ್ಲ. ಅದು MLA ಮಾತ್ರ ನಮ್ಮ ಪ್ರತಿ 2 ದಿನಕ್ಕೊಂದಿನ ಬಂದ್ರಿ. ಅದ್ರ MLA ಅವರು ಬಂದು ಗಡ್ಕರಿ ಅವ್ರು ಬಂದ್ರಿ, ಗಡ್ಕರಿ ಅಲ್ರಿ ನಮ್ಮ ಈಗಿನ ಗೋವಿಂದ ಕಾರಜೋಳ ಮಾಜಿ ಉಪಮುಖ್ಯಮಂತ್ರಿ, ಆ ಲಾಸ್ಟ್ ದಿನ ಬಂದ್ರಿ ಅವರು.
ಗೋವಿಂದ ಕಾಲೇಜ್.
ಬಂದು ನಮ್ಗೆ ಅವರು ಇದನ್ನ ಮಾಡಿ ಮಾತಾಡಿದ್ರು ಅಂಥೇಳಿ ನಮ್ಮ ಈ ಸತತ ಹಗಲಿ ರಾತ್ರಿ 26 ದಿನ ಉಪವಾಸ ಸತ್ಯಾಗ್ರಹ ಮಾಡಿ ಸರ್ ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ 26ನೇ ದಿನ ಬಂದು ನಮಗೆ ಮಾತಾಡಿಲ್ಲ, ನಾವು ಎಲ್ಲ ಸರ್ಕಾರ ಜೋಡಿ ಮಾತಾಡಿದ್ದೀವಿ, ಅದು ಆದಷ್ಟು ಬಂದಾಗ್ತದೆ ಅಂತ ನಮ್ಗೆ ಎಳ್ನೀರು ಕೊಡೋ ಮುಖಾಂತರ ಅವತ್ತೇ ಕ್ಲೋಸ್ ಮಾಡಿ ಸರ್. ಕ್ಲೋಸ್ ಆದ ತಕ್ಷಣ ಅದು ಕ್ಲೋಸ್ ಆಯ್ತು ಸರ್ ಫ್ಯಾಕ್ಟ್ರಿ. ಅದೇನು ಇನ್ನೂ ಕೋರ್ಟ್ನಾಗ ಕೇಸ್ ಐತೆ ಸರ್, ಅದು ಬಂದೈತೆ ಸರ್.
ಅದು ಬಂದೈತಿ ಈಗ.
ಇವಾಗ ಲಾಸ್ಟ್ MLA ಅದೇ ಅವ್ರು ಏನೋ ಅಯ್ಯಪ್ಪ ಸ್ವಾಮಿ ಕ್ಷೇತ್ರ ಇದೆ ಸರ್ ಕೇರಳದಲ್ಲಿ, ಆ MLA ಹೆಸರು ಏನಂದ್ರೆ ಸರ್, ಹಾಂ ಶಬರಿ ಯಾವುದು ಮುಷರಫ್ ಏನೇ ಅಂದ್ರೆ ಸರ್ ಹೆಸರು ಅವರು.
ಹ್ಞೂ ಹ್ಞೂ ಶಬರಿಮಲೆ. ಮುಷರಫ್ ಇರ್ಬೋದು, ಮೋಸ್ಟ್ಲಿ ಏನು ಇರ್ಬೋದು. ಹಾಂ ಹೇಳಿ.
ಇಲ್ಲ, ಅವರು ಬಂದರು ಸರ್, ಅವರು ಬಂದರು ಒಂದ್ಸಲ ಇಲ್ಲಿ. ಇಲ್ಲ ನಮ್ಮದು ಸ್ಥಳ ಇದು ಯೋಗ್ಯ ಎಲ್ಲ ಮಾಡಲಿಕ್ಕೆ, ನಮಗಿಲ್ಲಿ ಇಲ್ಲಿ ಇದು ಕೆಲಸ ಮಾಡೋರು ಹೇಳಿದರು ಇದು ಯೋಗ್ಯ ಇದೆ ಅಂತ ಕೊಟ್ಟು ಹಾಗೆ ಮಾಡಿಬಿಟ್ಟು ನಾವು ಮಾಡಿ ತಪ್ಪಾಗಿದ್ದು ಒಪ್ಕೊಂಡ್ರಿ ಅವರು. ಫ್ಯಾಕ್ಟ್ರಿ ಇವಾಗ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್, ಇನ್ನೂ ಆಗಿಲ್ಲ. ಶಿಫ್ಟ್ ಆಗಿದ ತಕ್ಷಣ ನಾವೆಲ್ಲ ಚೇಂಜ್ ಮಾಡ್ಕೊಂಡು ಹೇಳ್ಯಾರ.
ಸರಿ ಸರ್, ಈಗ ನಿಮ್ಮ MP ಅವರು ಈ ರೀತಿ.
MP ಅವರು ಸರ್, ಅದರಲ್ಲಿ ನಾವು ಭಾಳ ಭಾಳ ಅಂದ್ರೆ ಹೆಲ್ಪ್ ಮಾಡಿರಿ ಸರ್ ನಮ್ಗೆ ಆ ಫ್ಯಾಕ್ಟ್ರಿ ಬಂದಾಗಲಿಕ್ಕೆ. ಅದರಿಂದ ಇಡೀ ಊರು ಜನ ನಾವು ನೆನೆಸ್ತೇವೆ ನೋಡಿ ಸರ್ ಅವರು.
ಹ್ಞೂ ಹ್ಞೂ ಈಗ ತಾವು MP ಅವ್ರ ಬಗ್ಗೆ ತಿಳಿಸ್ತಾ ಇದ್ರಿ, ಈ ರೀತಿ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ. ಈ ಬಾರಿ ಚುನಾವಣೆ ಬಂದಿದೆ. ಅಹಿಂದ ಸಮಾಜದಿಂದ 2018ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ನಿಂದ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಕುರುಬ ಸಮಾಜದವರು.
ಹಾಂ ಸರ್, ಹಾಂ ಸರ್,
ಇವರು ಗಾಣಿಗರ ಸಮಾಜದವರು ಆಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು 4ನೇ ಬಾರಿ ಗೆದ್ದು 5ನೇ ಬಾರಿ, ಸಾರಿ, ಬ್ರಾಹ್ಮಣ ಸಮಾಜದವರು, ಸಾರಿ ಗಾಣಿಗರಲ್ಲ, ಬ್ರಾಹ್ಮಣ ಸಮಾಜದವರು 4ನೇ ಬಾರಿ ಸ್ಪರ್ಧೆ ಮಾಡಿ 5ನೇ ಬಾರಿಗೆ ಮತ್ತೆ ಆಯ್ಕೆ ಆಗಬೇಕು ಅಂತೇಳಿ ಅವರು ಕೂಡ ಫೈಟ್ ಮಾಡ್ತಾ ಇದ್ದಾರೆ.
ಬ್ರಾಹ್ಮಣ ಸಮಾಜ.
ಈ ಬಾರಿ ಪ್ರಹ್ಲಾದ್ ಜೋಶಿ ಅವರಿಗೆ ಕಾಂಗ್ರೆಸ್ಸಿನ 135 ಸ್ಥಾನ ಪಡೆಯಲಿಕ್ಕೆ ಏನು 5 ಗ್ಯಾರಂಟಿ ಬಂದವು ಕರ್ನಾಟಕ ಸರ್ಕಾರದಲ್ಲಿ.
ಹಾಂ ಸರ್.
ಈ 5 ಗ್ಯಾರಂಟಿಯಿಂದ ಕಾಂಗ್ರೆಸ್ಗೆ ಎಷ್ಟು ಲಾಭ ಆಗ್ಬೋದು, BJPಗೆ ಎಷ್ಟು ಹಿನ್ನಡೆ ಆಗ್ಬೋದು ಸರ್?
ಸರ್, ಈ ಗ್ಯಾರಂಟಿ ಬಗ್ಗೆ ನಾನು ಹೇಳ್ಬೇಕಂದ್ರೆ ಸರ, ಗ್ಯಾರಂಟಿ ಜನರಿಗೆ ಅನುಕೂಲ ಆಗಿಲ್ಲ ರೀ. ಇದು ಗ್ಯಾರಂಟಿ ಅಂದರೆ ಗ್ಯಾರಂಟಿ ಹೇಳ್ಬೇಕಂದ್ರೆ 100ಕ್ಕೆ 100% ಜನರಿಗೆ ತೊಂದರೆನೇ ಆಗಿದೆ ಸರ್. ಇದು ಈಗ ಒಂದು ಉದಾಹರಣೆ ಕೊಟ್ಟು ನಿಮ್ಗೆ ಒಂದು ಹೇಳ್ಬೋದಂದರೆ 2,000 ರೂಪಾಯಿನೂ ಕೊಡ್ತಾರೆ. ಕೆಲವೊಬ್ಬ ಆಯ್ದ ವ್ಯಕ್ತಿಗಳಿಗೆ ಬರುತ್ತೆ ಸರ್. ಅದು 100ಕ್ಕೆ 30 ಜನ ಬರುತ್ತೆ ಸರ್. ನನ್ನ ಪ್ರಕಾರ, ನನ್ನ ಸರ್ವೆ ಪ್ರಕಾರ 100ಕ್ಕೆ 34 ಜನ ಬರುತ್ತೆ ಸರ್ ಅಷ್ಟೇ. ಅವರು 2,000 ರೂಪಾಯಿ ಕೊಡ್ತಾರೆ. 2,000 ರೂಪಾಯಿ ತೊಗೊಂಡು ಫ್ರೀ ಬಸ್ ಹತ್ತಿ ಹೋಗ್ತಾರೆ. ಮತ್ತು ಗಡ್ಡನಿಗೆ 1,000 ರೂಪಾಯಿ ಇಸ್ಕೊಂಡು ಹೋಗಿ ಸೇರಿ ಪಾರಿ ತುಂಬ ಕೈಲಿ ನಮ್ಮ ದುಡ್ಡು ಎಕ್ಸ್ಟ್ರಾ ಹೊಂಟೆ ಸರ್. ಮತ್ತು ಹೊಲ ಗದ್ದೆಗಳಿಗೆ ಆಳು ಸಿಗ್ತಾ ಇಲ್ಲ ಸರ್ ಮೊದಲೇ. ಮತ್ತು ಯಾರೋ ಒಬ್ಬರಿಗೆ ಅನುಕೂಲ ಆಗೋದಿಲ್ಲ ಅನ್ನಂಗೆ ಸರ್.
ಹೌದು
ಅದರಿಂದ ಅನುಕೂಲ ಅನ್ಸಂದ್ರೆ ಅನಾನುಕೂಲ ಹೆಚ್ಚಾಗಿದೆ ಸರ್ ಗ್ಯಾರಂಟಿಗಳ ಬಗ್ಗೆ ಹೇಳ್ಬೇಕಂದ್ರೆ. ಅದು ಸರ್ ಇನ್ನೊಂದು ಇಲ್ಲಿ ಇನ್ನೊಂದು ತಿಂಗಳಾಗಿಂದ ಬಂದ್ ಮಾಡ್ತಾರೆ ಅವ್ರ ಸರ್ಕಾರ ಬಂದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತಾರಂತ ಸುದ್ದಿ ಇದೆ ಸರ್. ಅವ್ರ ಸರ್ಕಾರ ಬಂದಿಲ್ಲ ಅಂದ್ರೆ ಕ್ಲೋಸ್ ಮಾಡ್ತಾರಂತ ಇದೆ
ಸರಿ. ಪ್ರಹ್ಲಾದ್ ಜೋಶಿ ಅವರಿಗೆ ಎಷ್ಟು ಸಪೋರ್ಟ್ ಆಗ್ಬೋದು ಈ 5 ಗ್ಯಾರಂಟಿನಿಂದ?
ಸರ್. ಇನ್ನೊಂದು ನೀವು ಬ್ರಾಹ್ಮಣ ಸಮಾಜ ಅಂತ ಹೇಳಿದ್ರಲ್ಲ, ಅವ್ರಿಗೆ ಅವರು ಜಾತ್ಯತೀತವಾಗಿ ರಾಜಕೀಯ ಮಾಡ್ತಿದ್ದಾರೆ ಸರ್. ಜಾತ್ಯತೀತವಾಗಿ ರಾಜಕೀಯ ಮಾಡ್ತಿದ್ದಾರೆ ಸರ್. ಹಂಗಾಗಿ ಅವ್ರಿಗೆ ಜಾತಿಯಿಂದ ರಾಜಕೀಯ ಮಾಡೋದಿಲ್ಲ ಸರ್ ಅವರು. ಈಗ ನೋಡಿ, ನಮ್ಮ ಲಿಂಗಾಯತ ಸಮುದಾಯದವರು ಇಲ್ಲಿ ಧಾರವಾಡ ಜಿಲ್ಲೆ ಹೆಚ್ಚಿದ್ದಾರೆ ಮತ್ತು ಅಲ್ಲೇ ಬಿಟ್ಟು ಟಿಕೆಟ್ ಅವ್ರಿಗೆ ಕೊಟ್ಟಿದ್ದಾರೆ ಅಂದ್ರೆ ಸರ್, ಜಾತ್ಯತೀತವಾಗಿ ಎಲ್ಲರಿಗೂ ಸರ್ವಧರ್ಮವಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್ ಅವರು. ಹಾಗಾಗಿ ಅವರು ಜಾತಿ ಬಗ್ಗೆ ಏನು ಹೆಚ್ಚು ಇದು ಕೊಡೋಲ್ಲ ಸರ್.
ಎಷ್ಟು ಅಂತರದಿಂದ ಅವರು ಈಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ 5ನೇ ಬಾರಿಗೆ ಗೆಲ್ಲಬಹುದು ಸರ್?
ಸರ್, ಈಗ ಈ ಸಲ ಅವರು ನನ್ನ ನೆದರಿನ ಪ್ರಕಾರ ಸರ್, ನಾನು ಎಷ್ಟೋ ಒಂದು ನಾನು ತಕ್ಕೊಂಡು ಧಾರವಾಡ ಜಿಲ್ಲೆ ಅಡ್ಡಾಡಿದೆ ಅಂದರೆ ಒಡನಾಟದ ಮೇಲೆ ಹೇಳ್ಬೇಕು ಸರ್, 2 ಲಕ್ಷದಿಂದ 3 ಲಕ್ಷ ಮಟ್ಟ ಬರ್ಬೋದು ಸರ್ ಅವರು.
ಅಂದರೆ ನಿಮ್ಮ ಒಂದು ಒಡನಾಟದ ಮೇರೆಗೆ 2 ಲಕ್ಷದ 3 ಲಕ್ಷ ಅಂತರದಿಂದ,
ಅಂತರ್ಲಿಂದ 2 ಲಕ್ಷದಿಂದ 3 ಲಕ್ಷ ಮಟ್ಟ ಬರ್ಬೋದು ಸರ್, ಆಯ್ಕೆ ಆಗ್ಬೋದು ಸರ್.
3 ಲಕ್ಷ ಅಂತರದಿಂದ ಅವರು ಆಯ್ಕೆ ಆಗ್ಬೋದು. ಈ ಧಾರವಾಡ ಜಿಲ್ಲೆಗೆ ವಿಶೇಷವಾಗಿ ತಾವು ಕೂಡ ಸ್ವಯಂ ಸಂಘದಲ್ಲಿ ಮತ್ತು RSSದಲ್ಲಿ ಇದ್ದಂಥವರು, ಬಜರಂಗ ದಳದಲ್ಲಿ ಕೂಡ ತಾವು ಇದ್ದಂಥವರು, ಏನೆಲ್ಲ ಅಭಿವೃದ್ಧಿಗೆ ಪಾತ್ರ ಮಾಡಿದ್ದಾರೆ, ಏನೆಲ್ಲ ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗಿದೆ ಈ ಕ್ಷೇತ್ರದಲ್ಲಿ
ಹಾಂ ಸರ್. ಹ್ಞೂ ಸರ್, ಧಾರವಾಡ ಜಿಲ್ಲೆಯಲ್ಲಿ ಸರ್.
ಧಾರವಾಡ ಜಿಲ್ಲೆಯಲ್ಲಿ?
ಸರ್, ರಸ್ತೆ ಮಾಡಲಿಕ್ಕೆ ಅಂಕಾರ 100ಕ್ಕೆ 100% ಪ್ರತಿ ಹಳ್ಳಿಗೂ ಮಾಡಿದೆ ಸರ್. ನಮ್ಮ MLA ಕ್ಷೇತ್ರದ ಒಂದರಲ್ಲೇ MLA ಅವ್ರ ದುಡ್ಡು ತಂದು ಮಾಡಿದ್ರು. 400.
ಈ 470 ಕೋಟಿ ಏನೋ ಮಾಡಿದ್ರೆ ನನಗೆ ಸುದ್ದಿ ನನಗೆ ಮಾಹಿತಿ ಇದೆ ಸರ್. ನಮ್ಮ ಎಂ.ಆರ್. ಪಾಟೀಲ್ ಸಾಹೇಬರು ಅವ್ರ ದುಡ್ಡಲ್ಲಿದ್ದಾಗ. ಈಗ ಅಖಂಡ ಧಾರವಾಡ ಜಿಲ್ಲೆಯಲ್ಲಿ ಅಂಕಾರ ಸರ್ ಭಾಳ ಮಾಡಿದ್ದಾರೆ ಸರ್ ಅವರು. ಅದೊಂದೇ ಅಲ್ಲ, ಮತ್ತು ರೈತರಿಗೆ ಅನುಕೂಲ ಆಗೋ ರೀತಿ ರೈತರಿಗೆ ಅನುಕೂಲ ಸ್ಕೀಮ್ ತಂದಿದ್ದಾರೆ ಸರ್.
ಈಗ ಈ ದೇಶಕ್ಕೆ ಗ್ಯಾರಂಟಿ ಸರಿ, ಈ ಕರ್ನಾಟಕ ರಾಜ್ಯಕ್ಕೆ ಗ್ಯಾರಂಟಿ, ದೇಶಕ್ಕೆ ಮಂದಿರ್.
ಹ್ಞೂ ಸರ್.
ಕೆಲವೊಂದಿಷ್ಟು ಕಾಂಗ್ರೆಸ್ನವರು ಮತ್ತು BJPಯವರು ಹೇಳ್ತಾರೆ, ನಾವು ಈ ದೇಶಕ್ಕೆ ಮಂದಿರ ಕೊಟ್ಟಿದ್ದೀವಿ, ಅವರು ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿ ವಿಫಲ ಆಗಿದೆ, ನಾವು ರಾಮ ಮಂದಿರ್ 500 ಕನಸಿನಲ್ಲಿ 500 ವರ್ಷ ಇದ್ದತಕ್ಕಂಥ ಕನಸನ್ನು ನಾವು ಯಶಸ್ವಿ ಮಾಡಿದ್ದೀವಿ, ಈ ಬಾರಿ ನಾವು ಗೆಲ್ಲೋದು ನಿಶ್ಚಿತ.
ಹ್ಞೂ ಹ್ಞೂ
ಮತ್ತು ಈ ಚುನಾವಣೆ ಕಾಂಗ್ರೆಸ್ನವರು ಹೇಳ್ತಾರೆ ಗ್ಯಾರಂಟಿ ವರ್ಸಸ್ ಮಂದಿರ್ ಅಂತ ಹೇಳ್ತಾರೆ. ಈ ಚುನಾವಣೆಗೆ ಮಂದಿರ್ಗಳನ್ನು ತಗೋದು ಸಮಂಜಸ ಹೌದು ಅಲ್ವಾ ಸರ್?
ಹಾಂ ಸರ್. ಸರಿ, ನಮಗೆ ಜನರಿಗೆ ಎಲ್ಲ ಬೇಕು ಸರ್, ಒಂದೇ ಒಂದಿರೋ ಒಂದೇ ಅಂತಲ್ಲ, ಎಲ್ಲ ಬೇಕು. ಮೇನ್ ಸರ್ ಅವ್ರ ಅಭಿವೃದ್ಧಿಯಲ್ಲಿ ನರೇಂದ್ರ ಮೋದಿಯವರು ಸಾಕಷ್ಟು ಎಲ್ಲ ರೀತಿಯ ಜನರಿಗೆ ಅನುಕೂಲ ಮಾಡಿದ್ದಾರೆ. ಈ ಫ್ರೀ ಗ್ರೀ ಏನು ಕೊಡಲ್ಲ ಸರ್, ಫ್ರೀ ಕೊಟ್ಟರೆ ಸರ್ ಅದಕ್ಕೆ ವ್ಯಾಲ್ಯೂ ಇರಂಗಿಲ್ಲ ರೀ. ಹಾಗಾಗಿ ನಮಗೆ
ಹೇಳಿ ಸರ್.
ಸರ್ ಅದು ಫ್ರೀ ಹೇಳ್ತಾರೆ ಸರ್ ಅವರೆಲ್ಲ. ಫ್ರೀ ಕೊಟ್ಟರೆ ಆಲ್ರೆಡಿ ಶ್ರೀಲಂಕಾ ಏನಾಯ್ತು ಸರ್, 400 ರೂಪಾಯಿ ಕೆಜಿ ಟಮಾಟಿ ಮಾರಿದ್ದು ಸರ್ ಅಲ್ಲಿ.
ಹೌದು. ಹ್ಞೂ
ಹಂಗಾಗಿ ಇಡೀ ದೇಶ ನಂಗೆ ಹೇಳೋಂಗೆ ಆಯ್ತು ಸರ್. ಪಾಕಿಸ್ತಾನ ಏನಾಯ್ತು ಸರ್ ಇವತ್ತು?
ಹ್ಞೂ
ಪಾಕಿಸ್ತಾನ ಅವ್ನು ತಿನ್ನಕ್ಕೆ ಕುಳಿಲ್ಲ ಸರ್ ಅವ್ರಿಗೆ.
ಗೋಧಿ ಹಂಚಿದ್ರೆ ಅಲ್ಲಿ ಹೊಲಿಗೆರೆದ್ದವ್ರದ್ದು.
ಗೋಧಿ ಹೊಲಗೇರಿ ಎದ್ದು ಪೂರ ಸರ್. ಆ ರೀತಿ ನಮ್ಮ ದೇಶನೂ ಹೊಲಗೇರಿ ಎದ್ದು ಬಿಡು ಸರ್. ಅದಕ್ಕಾಗಿ ನಮ್ಮ ದೇಶ ನಮ್ಮ ಮೋದಿಜಿಯವರಾಗಲಿ ನಮ್ಮ ಮತ್ತು ನಮ್ಮ ಜೋಶಿಯವರಾಗಲಿ ಆ ಫ್ರೀದು ಏನು ಸ್ಕೀಮ್ ಇಲ್ಲ ಸರ್.
ಸರಿ ಸರ್, ಈ ಬಾರಿ ನಿಮ್ಮ ವಾರ್ಡ್ ನಂಬರ್ 2ರಿಂದ ಮತ್ತು ಅಂಚಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ, ಕುಂದಗೋಳ ವಿಧಾನಸಭಾ ಕ್ಷೇತ್ರದಿಂದ, ಧಾರವಾಡ ಲೋಕಸಭಾ ಕ್ಷೇತ್ರ ಮತ ಬಾಂಧವರಿಗೆ ಮತ್ತು ನಿಮ್ಮ ವಾರ್ಡಿನ ಮತ ಬಾಂಧವರಿಗೆ, ಮೋದಿಯವರಿಗೆ ಮತ್ತು ಜೋಶಿ ಅವರಿಗೆ ಗೆಲ್ಲಿಸಲಿಕ್ಕೆ ಎಷ್ಟು ಪ್ರಾಮಾಣಿಕತೆಯಿಂದ ನೀವು ಮತದಾರರಲ್ಲಿ ಕೇಳ್ಕೊತೀರಾ ಸರ್?
ಹಾಂ ಸರ್. ಸರ್, ಈಗಾಗಲೇ ಅವ್ರು ಮಾಡಿರೋ ಕೆಲಸನ ನಾವು ಜನರ ಮುಂದೆ ಇಡ್ತಾ ಇದ್ದೇವೆ ಸರ್. ನಾವು ಮನೆಗೆ ಹೋಗಿ ಬಂದು ಜೋಶಿನ ಯಾಕೆ ನೀವು ಆಯ್ಕೆ ಮಾಡ್ತೀವಿ ಅಂತ ಕೇಳಿದಾಗೆ ಒಂದು ಪ್ರಣಾಳಿಕೆ ಬುಕ್ ಇದೆ ಸರ್, ಪ್ರಣಾಳಿಕೆ ಮನೆ ಮನೆ ಬುಕ್ ಕೊಡ್ತೀವಿ ಸರ್. ಅವ್ರು ಮಾಡಿರೋ ಕಾರ್ಯ ಕೆಲಸಗಳನ್ನ ಇಡ್ತೀವಿ ಸರ್. ಮತ್ತು ನರೇಂದ್ರ ಮೋದಿ ಅವರು ಡಿಜಿಟಲ್ ಇಂಡಿಯಾ ಮಾಡಿದರು, ಅದ್ರ ಮಾದರಿ ಅದನ್ನು ಒಂದು ಹೇಳ್ತೀವಿ ಸರ್. ಅನಂತರ ಅದ್ರ ಮುಖಾಂತರ ಮತ್ತು ನಾವು ಪಂಚಾಯತ್ ಮೆಂಬರ್ ಆದಮೇಲೆ ನಮ್ಮ ಕನಸು ಏನಿತ್ತು, ಒಂದು ಸ್ಕೂಲ್ನ ಮಾಡಲ್ ಮಾಡ್ಬೇಕಾಗಿತ್ತು ಸರ್. ಆ ಥರ ಸ್ಕೂಲ್ ಮಾಡಲ್ ಮಾಡೋದು ಆಲ್ರೆಡಿ ಸರ್. ನಮ್ಮ ಪಂಚಾಯತಿನ ಮೊದಲು ಡಿಜಿಟಲೀಕರಣ ಮಾಡಿದ್ವಿ ಸರ್. ನಾವು ಮೊದಲೇ ಟ್ಯಾಕ್ಸ್ ಅವಾಗ ಏನೋ ಕಟ್ತಿದ್ರು, ಮ್ಯಾನುವಲ್ ರಿಸಿಪ್ಟ್ ಕೊಡ್ತಿದ್ರು. ಈಗ ಅದನ್ನು ಡಿಜಿಟಲ್ ಮಾಡಿದ್ದೀವಿ ಸರ್ ನಾವು. ಮತ್ತು ಹುಡುಗರಿಗೆ ಗ್ರೌಂಡ್ ಇಲ್ಲ ಸರ್ ಇಲ್ಲಿ ಸುತ್ತಮುತ್ತ ನಮ್ಮ ಇದ್ರಾಗ ಇದ್ದಿದ್ದಿಲ್ಲ ಅಂಥ ಗ್ರೌಂಡ್ ಮಾಡಿದ್ದೀವಿ ಸರ್. ಮತ್ತು ಗ್ರೌಂಡ್ಗೆ ಕಂಪೌಂಡ್ ಮಾಡಿದ್ದೀವಿ ಸರ್. ಮತ್ತು ಊರು ಸುತ್ತ ಊರು ಹೊರಗಿನ ರಸ್ತೆಗೆಲ್ಲ ಚರಂಡಿಗಳೆಲ್ಲ ನಿಂತು ನಿಂತು ಹುಡುಗ ಸೊಳ್ಳೆ ಬೇದೆ ಅಂತ ಬಾ ಅಂತ ಕಾಯಿ ಇಂಥ ಕಾಯಿಲೆ ಬರ್ತಿತ್ತು ಸರ್. ಅವನು ಮಾಡಿದ್ದೀವಿ ಸರ್ ಇವಾಗೆಲ್ಲ. ಮತ್ತು MLA ಹತ್ರ ಊರು ಹೊರಗಿನ ರೋಡ್ಗಳನ್ನು ಎಲ್ಲ ಅರ್ಜಿ ಕೊಟ್ಟಿದ್ದೀವಿ ಸರ್. ಆಲ್ರೆಡಿ 4 ರೋಡ್ ಆಗಿದೆ ಸರ್, ಇನ್ನೊಂದು 4 ರೋಡ್ ಇದೆ, ಮಾಡ್ತಾಯಿದ್ದೀವಿ ಸರ್.
ಸರಿ ಸರ್, ಕೊನೆಯದಾಗಿ ನಿಮ್ಮ ವಾರ್ಡಿನ ಮತ ಬಾಂಧವರಿಗೆ ಮತ್ತು ನಿಮ್ಮ ಅಂಚಟಗೇರಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ವಾರ್ಡಿನ ಮತ ಬಾಂಧವರಿಗೆ ಈ ಬಾರಿಯ ಚುನಾವಣೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ಕೊನೆಯದಾಗಿ?
ಹಾಂ ಸರ್. ಈ ಜನರಿಗೆ ಸರ್ ನಾನು ಹೇಳಲಿಕ್ಕೆ ಏನು ಬಯಸ್ತೇನೆ ಅಂದ್ರೆ ಸರ್, ನಾನು ಇವಾಗ ಕಟ್ ಮಾಡಿ ಕೇಳ್ತಾರ, ಕ್ವಶನ್ ಕೇಳ್ರಿ.
ಹೇಳಿ ಸರ್.
ಸರ್, ನಾವು ಮೋದಿನೇ ಯಾಕೆ ಆಯ್ಕೆ ಮಾಡ್ಬೇಕಂತ ನೀವು ಹೇಳಿ ಕೇಳ್ತಿರಲ್ಲ, ಈಗ ಆಲ್ರೆಡಿ 5 ವರ್ಷ ಅಲ್ಲ 10 ವರ್ಷದಲ್ಲಿ ನೀವು ನೋಡಿದ್ದೀರ ಮೋದಿ ಏನೇನು ಕೆಲಸ ಮಾಡಿದ್ರೆ ಏನೇನಿಲ್ಲ ಅಂತ. ಮೊದಲು ನಾವು ಸರ್ ಈ ಸಿಂಗಲ್ ರೋಡಲ್ಲಿ ಸರ್ ನಮ್ಮ ಚಕಡಿ ಚಕಡಿ ಹಾಕಿ ಬರ್ತಿಲ್ಲ ಸರ್. ಆ ಥರ ಏನು ರೋಡ್ ಚಂಗಟ್ಟೆ ಟುಮುಕ್ ಟುಮುಕ್ ಹಾಕಿವಿ ಸರ್. ಈಗ 6 ರೋಡ್ ಹೈವೇ ಮಾಡಿವಿ ಸರ್. ನೀವು ಈಗ ವಿಮಾನ ಹೋಗ್ಬೋದು ಹಂಗೆ ಹಂಗೆ 10 ಕೇವಲ ಕಲಘಟಗಿ ಇಲ್ಲಿಂದ 20 ಕಿಲೋಮೀಟರ್ ಸರ್, 10 ನಿಮಿಷ ಹೋಗ್ಬೋದು ಸರ್ ನೀವು ಆ ಥರ ರೋಡ್ ಮಾಡಿದ್ರೆ. ಉದಾಹರಣೆ ನಮ್ಮ ಸ್ಥಳೀಯವಾಗಿ ಹೇಳ್ಬೇಕಂದ್ರೆ ಸರ್, ನಮ್ಮ ಮತ್ತು ಎಲ್ಲ ನಮ್ಮ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮರು ಮತ್ತು ಹಿರಿಯರು ಎಲ್ಲರಿಗೂ ಹೇಳ್ಬೇಕಂದ್ರೆ ಸರ್, ಈ ರೋಡ್ ನೋಡಿ ಒಂದು ರೋಡ್ ನೋಡಿ ಅನುಕೂಲ ಆಗ್ಬೋದು ಸರ್. ಮತ್ತು ಕುಡ್ಲಿಕ್ಕೆ ಸರ್ ಬ್ಯಾಸ್ಗೆಯಾಗ ನೀರು ಹೆಂಗಿತ್ತು ಸರ್? ಬ್ಯಾಸ್ಗೆ ದಿನ 8 ದಿನಕ್ಕೂ ನೀರು ಬರ್ತದೆ ಕುಡ್ಲಿಕ್ಕೆ ಸರ್. 8 ದಿನಕ್ಕೆ ನೀರು ಬರ್ತದೆ ಸರ್ ಕುಡ್ಲಿಕ್ಕೆ. ಇವಾಗ ನೀರು ಬರುತ್ತೆ ಸರ್ ಪ್ರತಿದಿನ ಬೆಳಗ್ಗೆ 6ಕ್ಕೆ ಬಂದ್ರೆ ಸರ್ ಸಾಯಂಕಾಲ 8ಕ್ಕೆ ನೀರು ಹೋಗೋದಿಲ್ಲ ಸರ್. ನೀರು ಕಂಟಿನ್ಯೂ ಸರ್, ಮನೆ ಮನೆಗೆ ನೀರು ಸರ್. ಮತ್ತು ಇಂಥ ಟೈಮ್ ಇಂಥ ಕೂಡ ಮತ್ತು ನಾವು ಯಾರಿಗೆ ಓಟ್ ಹಾಕ್ಬೇಕು ಸರ್? ಅದೇ ಥರ ಎಲ್ಲ ರೀತಿಯೂ ಇದು ಜೋಶಿಯವರು ಅಲ್ಲಿ ಮೋದಿಯವರಾಗಲಿ ಎಲ್ಲ ಅನುಕೂಲ ಹೇಳಿದ್ದು ಯಾವ ಕೆಲಸ ಬಿಡಲ್ಲ ಸರ್. ರೈತ ಹಳ್ಳಿ ಭಾಗದಾಗ ಯಾವ ಕೆಲಸ ಹಾಕಿದ್ರೆ ಮಲ್ ಸರ್, ಬರೀ ಸಿಟಿ ಹಾಕಿದ್ದು ಸರ್. ಈಗ ಮನೆ ಮನೆ ಹಳ್ಳಿ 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 ಹಳ್ಳಿಗೂ ಸರ್ ಅನುಕೂಲ ಮಾಡಿಕೊಡ್ತಿದ್ದಾರೆ ಸರ್ ಈಗ ಅವಾಗ ಅವರು. ಹಾಗಾಗಿ ಸರ್ ಇದೊಂದು ಸಲ ಮತ್ತು ಜೋಶಿಯವರಿಗೆ ಮತ್ತು ಮೋದಿಯವರಿಗೆ ಕೈ ಮುಗಿದು ನಾವು ಕೇಳ್ಕೊತೀವಿ. ಜೋಶಿಯವರಿಗೆ ಮೋದಿಯವರಿಗೆ ಕೈ ಮುಗಿದು ಕೇಳ್ತೀವಿ, ಹಳ್ಳಿ ಭಾಗ ಜನರಿಗೆ ಏನು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಅನುಕೂಲ ಮಾಡಿಕೊಳ್ಳಿ. ಅದೇ ಥರ ನಮ್ಮ ಮತದಾರ ಬಂದ್ರೆ ಕೇಳ್ಕೋದೇನೆಂದರೆ ಮತ್ತು ಜೋಶಿ ಅವರಿಗೆ ಇನ್ನೊಂದು ಸಲ ಓಟ್ ಕೊಡೋ ಮುಖಾಂತರ ನಮ್ಮ ಮೋದಿಜಿಯವರು ಕೈ ಬಲ ಬಡಿಸ್ಬೇಕಂತ ಕೇಳ್ತಾ ನಾನು ಮತ್ತೊಮ್ಮೆ ಅವ್ರ ಕೈ ವಿನಂತಿ ಮಾಡಿಕೊಳ್ತೇನೆ ಸರ್.
Thank you sir. ಇಷ್ಟೊತ್ತಿನವರೆಗೆ ನಾಗನಗೌಡ್ರೆ ಬಸನಗೌಡ್ರೆ ಪಾಟೀಲ್ ಅಂಚಿಟಗಿರಿಯ ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ 7ರ ಸದಸ್ಯರಾಗಿ ಮತ್ತು ಅಂಚಿಟಗಿರಿಯಲ್ಲಿ ಜನಸಾಮಾನ್ಯರಿಗೆ ಇಲ್ಲಿಯವರೆಗೆ ಒಂದು 19ರಿಂದ 20 ಪ್ಲಾಟ್ಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದ್ರಿ.
ಹ್ಞೂ ಸರ್.
ಆ ವಾರ್ಡಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ದೊರಕಿಸಿಕೊಟ್ರಿ. ಮೋದಿಯವರ ಪ್ರಹ್ಲಾದ್ ಜೋಶಿಯವರ ನೇತೃತ್ವದಲ್ಲಿ ಇಲ್ಲಿಯ ಮಧ್ಯದಲ್ಲಿ ನಿಂತಿರ್ತಕ್ಕಂಥ ರಸ್ತೆ ಕಾಮಗಾರಿಗಳನ್ನು ಆ NH 63 ಬೈಪಾಸನ್ನು ಕೂಡ ತಾವು ಪೂರ್ಣ ಮಾಡಿಸಿಕೊಟ್ರಿ. ಮತ್ತು ಅನೇಕ ಕೆಲಸಗಳನ್ನು ಇಲ್ಲಿ ಮತ್ತು ಸ್ಮೆಲ್ಲಿನಿಂದ ತೊಂದರೆ ಆಗ್ತಾ ಇರೋಂಥ ಒಂದು ಫ್ಯಾಕ್ಟ್ರಿಯನ್ನು ಕೇರಳ ಮೂಲದಿಂದ ಬಂದಿರತಕ್ಕಂಥ ಫ್ಯಾಕ್ಟ್ರಿಯನ್ನು ಕೂಡ ಸರಿಪಡಿಸುವಂಥ ಕೆಲಸಗಳನ್ನು ಮಾಡಿದ್ರಿ.
ಹಾಂ ಸರ್. ಹಾಂ ಸರ್.
ಇವೆಲ್ಲವನ್ನು ಕೆಲಸ ಮಾಡಿದ್ದಕ್ಕೆ ಮತ್ತು ಮುಂದಿನ ಬಾರಿ ಚುನಾವಣೆಗೇನು ಜೋಶಿಯವರಿಗೆ ಮತ್ತು ಮೋದಿಯವರಿಗೆ ಕೈ ಬಲಪಡಿಸುವಂಥ ವಿಚಾರಗಳನ್ನು ಏನು ತಿಳಿಸ್ತಾ ಇದ್ರಿ, ಆ ಕನಸು ಯಶಸ್ವಿಯಾಗಲಿ ಅಂತ ನಮ್ಮ ನ್ಯೂಸ್ 43 ಇಂಡಿಯಾದವರಿಗೆ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ತೆ ಸರ್, ನಮಸ್ತೆ.
ವೀಕ್ಷಕರೇ, ಗಮನಿಸಿದ್ರ ಇಷ್ಟೊತ್ತು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಅಂಚಿಟಗಿರಿ ಜಿಲ್ಲಾ ಪಂಚಾಯಿತಿಯ ಅಂಚಿಟಗಿರಿ ಗ್ರಾಮ ಪಂಚಾಯಿತಿಯ ವಾರ್ಡ್ ನಂಬರ್ 2ರ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ನಾಗನಗೌಡರು ಬಸನಗೌಡರು ಪಾಟೀಲ್ ಅವರ ವಿಚಾರಗಳನ್ನು ಅನೇಕ ಕೆಲಸಗಳನ್ನು ಮಾಡಿದ್ದೀವಿ, ಗ್ಯಾರಂಟಿಗೆ ಮರೆ ಮಾಚಬೇಡಿ. ಆದರೆ ಈ ಕ್ಷೇತ್ರದಲ್ಲಿ ನಾವು ಮತ್ತು ನಮ್ಮ ಸಂಸದರು ಮತ್ತು ನಮ್ಮ ಪ್ರೈಮ್ ಮಿನಿಸ್ಟ್ರು ಏನು ನಮಗೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಸ್ಕೂಲಿಗೆ ಡೆಸ್ಕ್ಗಳನ್ನಾಗಿರಲಿ, ಕುಡಿಯುವ ನೀರಿನ ಸೌಲಭ್ಯಗಳನ್ನಾಗಿರಲಿ ಮತ್ತು ಫಲಾನುಭವಿದಾರರಿಗೆ ಪ್ಲಾಟ್ಗಳನ್ನು ಸೌಲಭ್ಯಗಳನ್ನಾಗಿರಲಿ, ಏನನ್ನು ನೀಡಿದರೆ ಅದನ್ನು ನೋಡಿ ತಾವು ಮತ ಕೊಡಿ ಅನ್ನೋಂಥ ವಿಚಾರಗಳನ್ನು ಮಂಡನೆ ಮಾಡಿರ್ತಕ್ಕಂಥ ಇದು ಅಂಚಟಗೇರಿ ವಾರ್ಡ್ ನಂಬರ್ 2ರ ಸದಸ್ಯರಾಗಿರ್ತಕ್ಕಂಥ ನಾಗನಗೌಡರು ಬಸನಗೌಡರು ಪಾಟೀಲ್ ಅವರ ವಿಚಾರಗಳನ್ನು. ಮತ್ತೆ ಭೇಟಿ ಆಗ್ತೇನೆ, ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.